ನೀವು
ಬೆಳ್ಳಿ ಕುದುರೆ ಅಂದ್ರೆ ಇಲ್ಲಿ ಶಿಗ್ಗಾಂವ್ ಹತ್ರ ಕುಂಕೂರ್ ಅಂತ ಐತಣ್ಣ. ಫಸ್ಟ್ ಗಾಡ ಹೋರಿ ಅಣ್ಣ ಅದು. ಗಾಡ ಹೋರಿ ನಮ್ಗೆ ಗಾಡಕ ಆಕತಿ ಹಬ್ಬಕ್ಕೆ ಆಕತಿ ಅಂತ ತಗೊಂಡಿದ್ದಣ್ಣ. ನಾವು ಫಸ್ಟ್ ತಗೊಂಡಾಗಿದ್ಮ್ಯಾಕ ಒಂದ್ 4 ವರ್ಷ ಗಾಡ ಮಾಡೈತಣ್ಣ. ಫಸ್ಟ್ ಸೆಕೆಂಡ್ ಮಾಡೈತಣ್ಣ ಅದು. ಮಹಾರಾಷ್ಟ್ರ ಹೋರಿ ಅಣ್ಣ. ಮಹಾರಾಷ್ಟ್ರ ಹೋರಿ ಭಾರಿ ರ್ಯಾಶ್ ಅಣ್ಣ ಅದು. ಇವಾಗ ಏನ ಹಿಂಗ್ ನಿಂತ್ಕೊಂಡತಣ, ಏನ ಹಿಂಗ್ ಹಗ್ಗ ಕಟ್ಟಿವಿ ಎತ್ಕೊಂಡಿದಾವ, ಈಗ ಹಿಂಗ್ ನಿಂತ್ಕೊಂಡತಣ. ಹಿಂಗ್ ನಿಂತ್ಕೊಂಡ ಮಗಂದಲ್ಲ ಅದು. ಭಾರಿ ರ್ಯಾಶ್ ಅಣ್ಣ. ಈಗ ಅಪ್ಪಿ ತಪ್ಪಿ ಅಂದ್ರೆ ಹಗ್ಗ ಹಾರ್ಕಂದ್ರೆ ಇಲ್ಲಿ ಯಾರು ಒಬ್ರು ಉಳಿಯಲ್ಲ ಅಣ್ಣ. ಹಂಗ ಆಗ್ಬಿಡ್ತೈತಿ. ನಾವು ಅಣ್ಣ ನಮ್ಮ ನೆಕ್ಸ್ಟ್ ಬ್ರ್ಯಾಂಡ್ ಅನ್ನಕಣ 120 ನಮ್ಮ team brand Zamindar brand 120 brand.
ಅದು ಮುಂದ್ ವರ್ಷಕ್ಕೆ ಅಂತ ಹೋಗೋದು ಇದ ಅಂತೀರ?
ಮುಂದ್ ವರ್ಷ ಹೋಗೋದು ಅದಣ್ಣ. ನಮ್ ಬೆಳ್ಳಿ ಇವಾಗ ವಯಸ್ಸಾಗೈತಣ್ಣ, ನೆಕ್ಸ್ಟ್ ಅದಣ್ಣ.
ಅಣ್ಣ ಮತ್ತೆ ಅವು
ಹೇಳಂತದ್ ಏನಿಲ್ರಿ, ಎಲ್ಲಾ ಜನಕ್ಕೆ ಗೊತ್ತೈತಿ ಹೇಳೋದು. ಈಗೆಲ್ಲಾ ನಮ್ಮ ಮನ್ಯಾಗ ಬಂದವಪ್ಪ ನಮ್ ಪುಣ್ಯ ಅವು.
ಎಲ್ಲ ಕಟ್ಟಿ ಸಣ್ಣಕ ಮಾಡ್ಕೊಂಡ್ ಹೊಂಟೇವಿ. ಅದನ್ನ ಕೆಲ್ಸಂತದ ಜನ ಈಗ ಜಾತಿ ಬಗ್ಗೆ ಮಾತಾಡೋದು, ನಾವು ಹಿಂದೂ ಮುಸ್ಲಿಂ ಕೂಡಿ ಹಬ್ಬ ಮಾಡ ಅಂತಿರೋದು ಇದನ್ನ. ನಾವು ಜಾತಿ ನೋಡಿ ಹಬ್ಬ ಮಾಡ ಅಂತಿಲ್ಲ. ನಮ್ಮ ಹುಡುಗರ ಖುಷಿಗೆ
Back from the dead.
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ಅರುಣ್ ಅಂತಂದಣ್ಣ.
ಯಾವ ಊರಣ್ಣ ಇದು?
ಇದು ಅಕ್ಕಿಯಾಲೂರಣ್ಣ.
ಹೌದಣ್ಣ. ನಿಮ್ಮ ಎತ್ತಿನ ಬಗ್ಗೆ ಪರಿಚಯ, ನಿಮ್ಮ ಬಗ್ಗೆ ಪರಿಚಯ ಮಾಡಿಕೊಡ್ರಣ್ಣ.
ನಮ್ಮ ಹೆಸರು ಅರುಣ್ ಅಂತಂದಣ್ಣ. ನಾವು ಜಮೀನ್ದಾರ್ ಸಾಮ್ರಾಜ್ಯದ ಹುಡುಗರು ಎಲ್ಲಾರು. ಇದು ಹೋರಿ ಹೆಸರು ಬಂದ್ಬಿಟ್ಟು ಬೆಳ್ಳಿ ಕುದುರೆ ಅಂತಂದಣ್ಣ. ನಮ್ಮ ಮೇನ್ ಹೋರಿ ಇದು. ಆಮೇಲೆ ಇದಣ್ಣ ಬೆಳ್ಳಿ ತೇರ್ ಅಂತಂದು. ಅದು ಹೊಸ ಹೋರಿ. ಅದು ಇನ್ನ ನಮ್ಕ ಏನ ಹೆಸರು ಇಟ್ಟಿಲ್ಲ ಅಣ್ಣ ಅದಕ್ಕೆ. ಅದಕ್ಕೂ ಇಟ್ಟಿಲ್ಲ ಅಣ್ಣ. ಅದು ಇನ್ನೂ ಹೊಸ ಹೆಸರು ಇಟ್ಟಿಲ್ಲ ಅಣ್ಣ. ಹೊಸ ಊರುಗಳಣ್ಣ ಎರಡು. ಇವು ನಮ್ಮ ಹಳೆ ಹೋರಿ ಅಣ್ಣ.
ಬೆಳ್ಳಿ ಕುದುರೆ ಎಷ್ಟು ದಿನ ಆತಣ್ಣ ನಿಮ್ಮ ಮನೆಗೆ ಬಂದು?
ಬೆಳ್ಳಿ ಕುದುರೆ ಒಂದು 6 ವರ್ಷ ಆಯ್ತಣ್ಣ ನಮ್ ಕಡೆ ಬಂದು ಅಣ್ಣ.
6 ವರ್ಷ. ಎಷ್ಟು ಹಬ್ಬ ಮಾಡಿರಣ್ಣ ಅದ್ರಾಗ?
ಸುಮಾರು ಒಂದ್ 25 ಹಬ್ಬ ಮಾಡೇವಣ್ಣ.
25 ಹಬ್ಬ.
ಅಣ್ಣ.
ಎಷ್ಟೆಲ್ಲ ಆಗೈತಣ್ಣ ಇವಾಗ?
ಬಾಯ್ಗುಡಿ ಐತಣ್ಣ.
ಬಾಯ್ಗುಡಿ ಐತಣ್ಣ.
ಅಣ್ಣ.
ಯಾವ್ಯಾವ ಊರು ಮಾಡಿರಣ್ಣ ನೀವು?
ಫಸ್ಟ್ ಅಕ್ಕಿಯಾಲೂರಣ್ಣ. ಆಮೇಲೆ ಬಾಳಿಂಬಡ. ಹೊಳ್ಳಿ ತಿರ್ಗಾ ಕಂಚಿನೆಗಳೂರು. ಹಾನಗಲ್ಲು. ಆಮೇಲೆ ಕೊಳಗಿ ಹಬ್ಬ. ಆಮೇಲೆ ದಾಸನಕೊಪ್ಪ. ಮತ್ತೆ ನಾಲ್ಕು ಕ್ರಾಸ್, ಆಮೇಲೆ ಶಿಗ್ಗಾಂವ್ ಹಬ್ಬ. ಮತ್ತೆ ಮಾಡೇವಣ್ಣ.
ಪ್ರೈಸ್ ಏನೇನು ಮಾಡೈತಣ್ಣ?
ಪ್ರೈಸ್, ನಾವು ಪ್ರೈಸಿಗೆ ಹಬ್ಬ ಮಾಡವಂತಿಲ್ಲ ಅಣ್ಣ, ನಮ್ಮ ಹುಡುಗರ ಖುಷಿ ಹಬ್ಬ ಮಾಡವಂತೇವಿ. ಒಂದೇ ಅಂತಲೇ ನಿಯತ್ತಿಂದ ನಾವು ಬಂಪರ್ ಹೊಡೆದಿದ್ವಣ್ಣ. ಒಂದೇ ಅಂತಲೇ ಬಂಪರ್ ಆಗೈತಣ್ಣ ನಮ್ಮ ಬೆಳ್ಳಿ ಕುದುರೆಗೆ. ಶಿಗ್ಗಾಂವ್ದಾಗ ಬಂಪರ್ ಆಗಿತ್ತಣ್ಣ.
ನೀವು ಎತ್ತು ಕಟ್ಟಕತ್ ಎಷ್ಟು ವರ್ಷ ಆಯ್ತಣ್ಣ?
ನಾವು ಫಸ್ಟಿಂದ ನಮ್ಮ ಅಣ್ಣಾರಣ್ಣ ಇವ್ರದ ಎಲ್ಲ, ಚಂದ್ರಣ್ಣಾರ್ ಅಂತಂದೆ. ಎಲ್ಲ ಮೇಂಟೆನೆನ್ಸ್ ನಮ್ಮ ಹುಡುಗರದು ಏನ ಇದ್ರೂನು ಅವ್ರ ಮೇನ್. ಆಮೇಲೆ ಇನ್ನೊಬ್ರು ಅದಾರಣ್ಣ ನಮ್ಮ ಇಮ್ರಾನ್ ಅಣ್ಣಾರ್ ಅಂತಂದು, ಅವ್ರಿಲ್ಲಣ್ಣ, ಅವ್ರ ಕೆಲ್ಸದ ಮೇಲೆ ಹೊರಗೆ ಹೋಗ್ಯಾರ. ಮೇನ್ ಇವರ ಇಬ್ರಣ್ಣ, ಇವರ ಓನರ್ ಏನೇ ಇದ್ರು ಇವ್ರದೇ. ನಾವೇನೋ ಹುಡ್ರು ಎಲ್ಲ ಬಂದ್ ಮಾಡ್ತೀವಣ್ಣ.
ಅಣ್ಣ, ಫುಡ್ ಯಾವ ರೀತಿ ಕೊಡ್ತೀರಣ್ಣ ಈಗ ಎತ್ತುಗಳಿಗೆ?
ಫುಡ್ ಅಣ್ಣ, ಹುಳ್ಳಿ, ಜೋಳ, ಆಮೇಲೆ ರಾಗಿ. ನಾವು ಒಂದ್ ಆರು ಏಳು ತರ ಮಿಕ್ಸ್ ಮಾಡಿ ಅಣ್ಣ, ಗಿರಣಿ ಹಾಕ್ಸ್ಬಿಟ್ಟು ಕೊಡ್ತೇವಣ್ಣ ಎತ್ತುಗಳಿಗೆ.
ಅಣ್ಣ, ಈಗ ಬೆಳ್ಳಿ ಕುದುರೆ ಬಗ್ಗೆ ಮತ್ತೆ ನಿಮ್ಗೆ ಇಷ್ಟ ಆಗಿರೋ ಹಬ್ಬ ಯಾವ್ದಣ್ಣ? ಯಾವ ಊರಲ್ಲಿ ನಿಮ್ಗೆ ಇಷ್ಟ ಆಗಿರೋದು ಹಬ್ಬ ಮತ್ತೆ?
ನಮ್ದು ಫಸ್ಟ್ ಹಬ್ಬ ಅಣ್ಣ ಬಾಳಿಂಬಡ ಹಬ್ಬ ಅಣ್ಣ. ಫಸ್ಟ್ನೇ ಸಲ ನಾವು PP ಏರ್ಸಿದ್ದ ಅದಕ್ಕೆ. ಅಲ್ಲಿ ಭಾರಿ ಚೆನ್ನಾಗ್ ಬಂದಿತ್ತಣ್ಣ. ಅದನ್ನ ಬಿಟ್ರೆ ನೆಕ್ಸ್ಟ್ ಹಬ್ಬ ಕಂಚಿನಗೂರ್ ಹಬ್ಬ ಅಣ್ಣ. ಕಂಚಿನಗೂರ್ ಹಬ್ಬ ಅಲ್ಲಿ ಬಂಪರ್ ಕಾಂಪಿಟೇಷನ್ ಹಬ್ಬ ಅಣ್ಣ. ಬಂಪರ್ ಕಾಂಪಿಟೇಷನ್ ಹಬ್ಬ ಅಲ್ಲಿ ಚೆನ್ನಾಗ್ ಮಾಡ್ತಾನೆ. ಹೊಳ್ಳಿ ತಿರ್ಗಾ ನಾಲ್ಕರ ಕ್ರಾಸ್ ಅಣ್ಣ. ನಾಲ್ಕರ ಕ್ರಾಸ್ನಾಗ ಆಲ್ಮೋಸ್ಟ್ ಎಲ್ಲಾರು ನಂದ್ ಹೈ ಸ್ಪೀಡ್ ನಿಂದ್ ಹೈ ಸ್ಪೀಡ್ ಅಂತಾರಣ್ಣ. ಅಲ್ಲಿ ಕರೆಕ್ಟ್ ಆಗಿ ಓಡಿದ್ ನೋಡಿದ್ರ ನಮ್ದ ಹೈ ಸ್ಪೀಡ್ ಅನ್ಬೇಕಣ್ಣ. ಆದ್ರೆ ಅವು ಹೈ ಸ್ಪೀಡ್ ಹೈ ಸ್ಪೀಡ್ ನಮ್ಗ್ ಬೇಕಾಗಿಲ್ಲ ಅಣ್ಣ. ನಮ್ ಊರ್ ಚಂದ ಹಬ್ಬ ಮಾಡೈತಣ. ಅವತ್ತೇನ ಕಮಿಟಿ ಅರ್ದ ಇದ ಆತ, ನಮಗ್ ಬೇಜಾರಾಗಿ ಬಂದ್ವಣ್ಣ. ಅವು ಎಲ್ಲ ಎಲ್ಲ ಆಲ್ಮೋಸ್ಟ್ ಎಲ್ಲ ಕಡೆ ನಮ್ಗ್ ಖುಷಿ ಆಗಿದ ಹಬ್ಬ ಅಂದ್ರೆ ಮೂರ್ ಹಬ್ಬ ಅಣ್ಣ.
ಬೆಳ್ಳಿ ಕುದುರೆ ಎಲ್ಲಿಂದ ತಂದದ್ದಣ್ಣ ನೀವು?
ಬೆಳ್ಳಿ ಕುದ್ರಿ ಅಂದ್ರೆ ಇಲ್ಲಿ ಶಿಗ್ಗಾಂವ್ ಹತ್ರ ಕುಂಕೂರ್ ಅಂತಂದ್ ಐತಣ್ಣ. ಫಸ್ಟಿಗೆ ಗಾಡ ಹೋರಿ ಅಣ್ಣ ಅದು. ಗಾಡ ಹೋರಿ ನಮ್ಗೆ ಗಾಡಕ ಆಕತಿ ಹಬ್ಬಕ್ಕೆ ಆಕತಿ ಅಂತ ತಗೊಂಡಿದ್ದಣ್ಣ. ನಾವು ಫಸ್ಟ್ ತಗೊಂಡಾಗಿದ್ಮ್ಯಾಕ ಒಂದ್ 4 ವರ್ಷ ಗಾಡ ಮಾಡೈತಣ್ಣ. ಫಸ್ಟ್ ಸೆಕೆಂಡ್ ಮಾಡೈತಣ್ಣ ಅದು ಆ ಸೈಡ್ ಎಲ್ಲ. ಆ ನಂತರ ನಾವು ಮಹಾರಾಷ್ಟ್ರ ಇದಕ್ ಹಾಕಿದ್ವಣ್ಣ. ಮಹಾರಾಷ್ಟ್ರ ಹಬ್ಬಕ್ಕೆ ಆ ಕಡೆ ರೇಸ್ ಆಗುತ್ತಲ್ಲ, ಅಲ್ಲಿ ಹಾಕಿದ್ವಿ. ಅಲ್ಲಿ ಆಗಿದ್ಮ್ಯಾಕ ನಮ್ಗ ಅವ್ರು ನಮ್ಗ ಕೊಡ್ರಿ ಅಂತ ನನ್ನ ಒಂತ್ರ ನಮ್ಗ ಕೊಡ ಮನ್ಸ್ ಇದ್ದಿದ್ದಿಲ್ಲ. ಹಂಗಾಗಿ ರಿಟರ್ನ್ ತೊಗೊಂಬಂದು ಹಬ್ಬಕ್ಕೆ ಹಾಕಿ ನೋಡೋಣ ಅಂತ ಹಬ್ಬಕ್ಕೆ ಹಾಕಿದ್ವಣ್ಣ. ಅಲ್ಲಿಂದ ಹಬ್ಬ ಮಾಡವಂತೀವಿ. ಹೊಳ್ಳಿ ಗಾಡನ ಮರುತ್ತೆ ಅದು ಹಬ್ಬನ ಮಾಡವಂತೀವಣ್ಣ.
ಫಸ್ಟ್ ಇದು ಗಾಡ ಎತ್ತು ಅಂತೀರಣ್ಣ. ಗಾಡ ಇಲ್ಲಿ ನಮ್ಮಲ್ಲಿ ಯಾವ ರೀತಿ ನೀವು ಇದನ್ನ ಮಾಡಿದ್ರಣ್ಣ? ಎತ್ತಿಗೆ ಟ್ರೈನಿಂಗ್ ಯಾವ ರೀತಿ ಕೊಟ್ರಿ ಪಿ ಪಿ ಹರ್ಸಕ್ಕಂತ?
ಟ್ರೈನಿಂಗ್ ಏನಂತಂದ್ರೆ ಅಂತ ದೊಡ್ಡ ಟ್ರೈನಿಂಗ್ ಏನು ಕೊಟ್ಟಿಲ್ಲ ಅಣ್ಣ. ನಾವು ಒಂದೇ ದಿನ 2 ದಿನ ಏನೋ ಚಟ್ ಏರ್ಸಿರೋದು ಅದಕ್ಕೆ. ಕಟ್ಟಿ ಹಂಗ ವಾಕಿಂಗ್ ಮಾಡ್ಸಿದ್ದು ಆ ಹಬ್ಬ ಇದ್ದಾಗ. ನಾವು ಫಸ್ಟ್ ಹಂಗ ತಂದ್ಗುಟ್ಲೇನ ಮಾರನೇ ದಿನನ ಇಲ್ಲೇ ಇಲ್ಲೇ ಬಾಜು ಒಂದ್ ಹಬ್ಬ ಆತಣ ಅಕ್ಕಿಯಾಲೂರಾಗೆ. ಅಲ್ಲಿ ಹಾಕಿ ನೋಡಿದ್ವಣ, ಓಡ್ತು, ಚೆನ್ನಾಗ್ ಬಂತ. ನೋಡೋಣ ಟ್ರೈ ಮಾಡೋಣ ಅಂತ ನೆಕ್ಸ್ಟ್ ಒಂದ್ 2 ದಿನ ಬಿಟ್ಟು ಬಾಳಿಮಳ ಹಬ್ಬ ಆಯ್ತಣ. ಅಲ್ಲಿ ಒಂದ್ಸಲಿ ಬಕ್ಕ ಬಿಟ್ವಿ, ಅಲ್ಲಿ ಚೆನ್ನಾಗ್ ಬಂತು. ಹೊಳ್ಳಿ ನೋಡೋಣ ಪಿ ಪಿ ಏರ್ಸೋಣ ಅಂತಂದು ಪಿ ಪಿ ಏರ್ಸ್ದಾಗ ಒಂದ್ 2 ದಿನ ಟ್ರೈನಿಂಗ್ ಕೊಟ್ಟೋಣ. ಒಂದ್ 2 ದಿನ ಟ್ರೈನಿಂಗ್ ಕೊಟ್ಟು ಹಂಗ ಹಾಕಿದ್ವಿ, ಅಲ್ಲಿ ಚೆನ್ನಾಗ್ ಬಂತಣ. ಅಲ್ಲಿಂದ ನಾವು ಪ್ರಾಕ್ಟೀಸ್ ಏನ್ ಜಾಸ್ತಿ ಕೊಡಲ್ಲ ಅಣ್ಣ. ಅಂದ್ರೆ ನಾವು ಚಟ್ ಕಟ್ಬೇಕು ಇದು ಮಾಡಬೇಕು ಪಿಪಿಗೆ ಹಾ ಇಲ್ಲ. ಒಂದ್ 4-5 ಸಲ ಏನ ಕಟ್ತೀವಿ ಅಷ್ಟೇ ಹಬ್ಬದಾಗ. ಯಾವ ಹೋರಿ ಆಗ್ಲಿ ನಮ್ ಜಾಸ್ತಿ ಚಟ್ ಕಟ್ಟಲ್ಲ ಅಣ್ಣ.
ಅದಕ್ಕೆ ಪಾಳ್ಯದಾಗೆಲ್ಲ ಹೆಂಗ್ ಇರ್ತಾರ ಪಾಳ್ಯಾಗ?
ಪಾಳ್ಯದಾಗ ನಾವು ಹಗ್ಗನ ಹಚ್ಚಲ್ಲ ಅಣ್ಣ. ಹಗ್ಗನ ಹಚ್ಚೋದ್ ಬೇಡ ಈ ಹೋರಿಗೆ. ನಾವು ಹಗ್ಗನ ಹಚ್ಚಂಗಿಲ್ಲ, ತಳಕಿ ಹಾಕಂಗಿಲ್ಲ, ಏನಿಲ್ಲ. ಒಬ್ರು ನಾವು ರೂಢ ಇದ್ದಾರ ಇದ್ವಿ ಬಿಟ್ವಿ ಅಂದ್ರ ಅದಕ್ಕೆ ಯಾರ ಹಿಡ್ಕಲ್ಲಿ ಏನಾರ ಮಾಡ್ಲಿ ಸುಮ್ಮನೆ ನಿಂತ್ಕಂತಣ್ಣ.
ಹೊರಗೆಲ್ಲ
ಹೊರಗ್ ನಾವ್ ಯಾರ ಇದ್ವಿ, ನಮ್ಮ ಅಣ್ಣಾರು ನಾವು ಯಾರ ಇರ್ಲಿ, ನಮ್ ರೂಢ ಇದ್ದಾರ ಇದ್ರ ನಮ್ ಬೆನ್ ಹಿಂದೆ ಬರ್ತೈತಣ್ಣ. ಮೋಸ್ಟ್ಲಿ ಒಂದ್ ವಿಡಿಯೋ ಬಾರಿ ವೈರಲ್ ಆಯ್ತಣ್ಣ, ನಮ್ಮ ಅಣ್ಣಾರ್ ಹಿಡ್ದಿದ್ದ. ಅಲ್ಲಿ ಇಂಡಿಯಾ ಹಳ್ಳಿ ಅಂತ ಒಂದ್ ಹಬ್ಬ ಆಗಿತ್ತಣ್ಣ, ಹಿಂದಿಂದನ ಬಂದಿತ್ತಣ್ಣ. ಹೊರಗೇನ ಕಾಡ್ಸೋದು ಇದು ಏನಿಲ್ಲ.
ಅಣ್ಣ, ಮತ್ತೆ ಇದು ಬೆಳ್ಳಿ ತೇರ್ ಬಗ್ಗೆ ಏನ್ ಹೇಳ್ತೀರಣ್ಣ?
ಬೆಳ್ಳಿ ತೇರ್ ಬಗ್ಗೆ ಅಣ್ಣ, ಅದು ಮಹಾರಾಷ್ಟ್ರ ಹೋರಿ ಅಣ್ಣ. ಮಹಾರಾಷ್ಟ್ರ ಹೋರಿ ಭಾರಿ ರ್ಯಾಶ್ ಅಣ್ಣ ಅದು. ಇವಾಗ ಏನ ಹಿಂಗ್ ನಿತ್ಕೊಂಡೈತಣ್ಣ, ಏನ ಹಿಂಗ್ ಹಗ್ಗ ಕಟ್ಟಿವಿ ಎತ್ಕೊಂಡಿದಾವ, ಈಗ ಹಿಂಗ್ ನಿತ್ಕೊಂಡೈತಣ್ಣ. ಹಿಂಗ್ ನಿತ್ಕನ ಮಗಂದ ಅಲ್ಲ ಅದು, ಭಾರಿ ರ್ಯಾಶ್ ಅಣ್ಣ. ಈಗ ಅಪ್ಪಿ ತಪ್ಪಿ ಏನಾರ ಹಗ್ಗ ಹರ್ಕಂತ ಇಲ್ಲಿ ಯಾರು ಒಬ್ರು ಉಳಿಯಲ್ಲ ಅಣ್ಣ, ಹಂಗ ಹಾಯ್ದು ಬಿಡ್ತೈತಿ.
ಅಣ್ಣ, ಇನ್ನೊಂದು ಕೇಳ್ಬೇಕಂದ್ರ ಅಣ್ಣ, ನೀವು ಇಲ್ಲಿ ಎಲ್ಲ ನಾಲ್ಕು ಎತ್ ಕಟ್ಟಿದ್ರ ಯಾವ ಹಬ್ಬದ ಇದನ್ನ ನೋಡಿ ತಂದಿಲ್ಲ, ಯಾವ ರೀತಿ ನಿಮ್ ಗುಣಲಕ್ಷಣಗಳು ಯಾವ ನೋಡಿ ತರ್ತೀರಂತ?
ನಾವು ಅಂದ್ರಣ್ಣ ಬಸವಣ್ಣನ ಮೇಲೆ ಒಂದ್ ನಂಬಿಕೆ ಅಣ್ಣ. ಬಸವಣ್ಣನ ಮೇಲೆ ನಂಬಿಕೆ ಅದು ನಮ್ಮ ಮೇಲೆ ಐತಿ ಆಶೀರ್ವಾದ ಬಸವಣ್ಣನ ಮೇಲೆ, ಬಸವಣ್ಣನ ಆಶೀರ್ವಾದ ಐತಿ. ಹಂಗಾಗಿ ಏನ ಒಂದ್ ಇದ್ರ ಮೇಲೆ ಓಡಾವಂತವಣ.
ಹೌದಾ?
ಬೆಳ್ಳಿ ಕುದುರೆಗೆ ಎಷ್ಟು ಕೊಟ್ಟಿದ್ರಣ್ಣ ಅಮೌಂಟ್ ಏನಾರು ಹೇಳ್ಬೋದಾ?
ಬೆಳ್ಳಿ ಕುದುರೆಗೆ ನಾವು ಒಂದ್ 8 ವರ್ಷದಿಂದ ಅಣ್ಣ 2,50,000 ಕೊಟ್ಟಿದ್ವು ಅಣ್ಣ.
ಇಲ್ಲಿ ಇವಾಗ ಯಾರು ಕೇಳ್ಯಾರಣ್ಣ ನೀವು?
ಕೇಳ್ತಾರಣ್ಣ, ಕೇಳ್ತಾರ 5 ಲಕ್ಷ 6 ಲಕ್ಷದ ಮಟ ಎಲ್ಲ ಕೇಳ್ಯಾರಣ್ಣ, ಕೊಡ ಮನ್ಸಿಲ್ಲ.
ಕೊಟ್ಟಿಲ್ಲ ಅಣ್ಣ.
ಇಲ್ಲ.
ಇದಕ್ಕೆ ಬೆಳ್ಳಿ ಕುದುರೆ ತೇರಿಗೆ ಏನು?
ಬೆಳ್ಳಿ ಕುದುರೆಗೆ ಅಣ್ಣ, ಅದು ಬೆಳ್ಳಿ ತೇರಿಗೆ ಅದು ರೇಟ್ ಅಣ್ಣಾರಿಗೆ ಗೊತ್ತಣ್ಣ, ನಮ್ಮ ಅಣ್ಣಾರಿಗೆಲ್ಲ.
ಇಷ್ಟ ಪಡಲ್ಲ ಅಣ್ಣ.
ಅದ ರೇಟಿಂದೆಲ್ಲ ಪ್ರಶ್ನೆನೇ ಇಲ್ಲ ಅಣ್ಣ ಅದ್ರದ್ದು.
ಅವನು ಒಂದೇ ಹಬ್ಬದಾಗ ನಾವು ನೋಡೀವಣ್ಣ, ಒಂದೇ ಹಬ್ಬದಾಗ ಆ ನಮ್ನಿ ಬಂತಣ್ಣ. ನಿಮ್ಗೆ ಅಭಿಮಾನಿಗಳು ಬೆಳ್ಳಿ ಕುದುರೆ ನೆಕ್ಸ್ಟ್ ಇದೆ ಅಂತಾರಣ್ಣ, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಅಣ್ಣ, ನಮ್ಮ ನೆಕ್ಸ್ಟ್ ಬ್ರ್ಯಾಂಡ್ ಅನ್ನಕಣ 120 ನಮ್ಮ ಟೀಮ್ ಬ್ರ್ಯಾಂಡ್, ಜಮೀನ್ದಾರ್ ಬ್ರ್ಯಾಂಡ್ 120 ಬ್ರ್ಯಾಂಡ್.
ಅದು ಮುಂದ್ ವರ್ಷಕ್ಕೆ ಹೋಗೋದು ಇದೆ ಅಂತೀರ?
ಮುಂದ್ ವರ್ಷ ಹೋಗೋದು ಅದ ಅಣ್ಣ. ನಮ್ ಬೆಳ್ಳಿ ಇವಾಗ ವಯಸ್ಸಾಗೈತಣ್ಣ, ನೆಕ್ಸ್ಟ್ ಅದ ಅಣ್ಣ.
ಅಣ್ಣ, ಮತ್ತೆ ಅವುಗಳ ಬಗ್ಗೆ ಏನ್ ಹೇಳ್ತೀರಣ್ಣ?
ಅದಣ್ಣ ಇವಾಗ ತಂದಿವಣ್ಣ ಹೊಸದ. ಇದಣ್ಣ ಶಿಕಾರಿಪುರ ಹಬ್ಬ ಮಾಡೈತಣ್ಣ ಆ ಹೋರಿ. ಅದಕ್ಕೆ ಇನ್ನು ಹೆಸರೇನು ಇಟ್ಟಿಲ್ಲ ಅಣ್ಣ.
ಅವನ್ ಎಲ್ಲಿ ತಂದ್ರಣ್ಣ? ಜೋಡಿ ತಂದ್ರ ಏನ
ಜೋಡಿ ಇಲ್ಲ ಅಣ್ಣ, ಅದು ಸಿಂಗಲ್ ತಂದಿದ್ದು, ಅದು ಸಿಂಗಲ್. ಇದು ಅದು ಮಹಾರಾಷ್ಟ್ರದ ಅಣ್ಣ. ಅದು ಒಂದ್ ಹಬ್ಬ ಮಾಡೈತಣ್ಣ ನಮ್ ಸೈಡ್ ಹೋದ ವರ್ಷ ಹಬ್ಬ ಮಾಡೈತಣ್ಣ, ಶಿಕಾರಿಪುರ ಹಬ್ಬ ಒಂದೇ ಹಬ್ಬ ಆಯ್ತಲ್ಲ, ಆ ಹಬ್ಬ ಮಾಡೈತಣ್ಣ. ಅದು ಇನ್ನ ಎಲ್ಲಿ ಹಬ್ಬಕ್ಕೆ ಹಾಕಿಲ್ಲ ಅಣ್ಣ, ಇಲ್ಲೇ ನಾವು ನೋಡಿದೀವಿ ಹಂಗ ಕೈ ಬಿಟ್ಟು.
ಪರ್ಟಿಕ್ಯುಲರ್ ಆಗಿ ಸಾಮ್ರಾಜ್ಯಕ್ಕೆ ಓನರ್ ಅದಾರಣ್ಣ, ಇನ್ನು ಎಲ್ಲಾರು ಸೇರ್ ಮಾಡ್ತೀರಣ್ಣ?
ಸಾಮ್ರಾಜ್ಯಕ್ಕೆ ಓನರ್ ಅಂದ್ರಣ್ಣ ಎಲ್ಲ ನಾವೇ ಅಣ್ಣ. ಎಲ್ಲ ಅಣ್ಣಾರು, ನಮ್ಮ ಅಣ್ಣಾರ್ಗಳು, ಇಮ್ರಾನ್ ಅಣ್ಣ ಅಂತಂದು, ಚಂದ್ರಣ್ಣ ಅಂತಂದು, ಇವರೇ ಮೇನ್ ಹೆಡ್ ನಮ್ಗೆ. ಬಿಟ್ರೆ ನಾವೇ ಎಲ್ಲ ಹುಡುಗರು.
ಅವಕ್ಕ ಪಿಪಿ ಏರ್ಸಿರಣ್ಣ ಏನ್ ಬಕ್ಕ ಬಿಡಿದಿರ?
ಎಲ್ಲ ಪಿಪಿ ಓರಣ್ಣ ನಮ್ಮ.
ಪಿಪಿ ಓರಿ.
ನಮ್ಮ ಎಲ್ಲ PP ಬಕ್ಕ ಮೊದ್ಲಿದ್ವು ಅಣ್ಣ, ಅಲ್ಲೇ ಐತ್ ನೋಡಣ ನಿಮ್ಗೆ, ಅಲ್ಲಿ ಒಂದ್ ಊರೇ ಐತಣ್ಣ.
ಬಕ್ಕ ಕಟ್ಟಲ್ಲ ಅಣ್ಣ ನೀವು?
ನಮ್ಮ ಮೇನ್ ಹೆಸರು, ನಮ್ಮ ಅಕ್ಕಿಆಲೂರ್ ಹೆಸರು ಮಾಡಿದ್ದೋರೆ ಅದು.
ಅದ್ರ ಹೆಸರಣ್ಣ?
ಅದ್ರ ಹೆಸರು ವೀರ್ ಕೇಸರಿ ಅಂತ.
ವೀರ್ ಕೇಸರಿ.
ಫಸ್ಟಿಗೆ ಅಕ್ಕಿಆಲೂರ್ ಹೆಸರು ಮಾಡಿದ ಹೋರೆ ಅದಣ.
ಹಾ ಹಾ
ಅದ್ ಹೋರಿ ಆಗಿದ್ಮೇಲೆ ಮತ್ತೊಂದ್ ವೀರ್ ಕೇಸರಿ ಅಂತಂದ್ ಐತಣ. ಅದ್ರ ಹೆಸರ ಮೇಲೆ ಅದು ಈಗ ಐತಣ.
ಫಸ್ಟ್ ನಿಮ್ಮ ಮನ್ಯಾಗ ಇತ್ತಣ್ಣ ಅದು?
ಅದು ತಂದಿದ್ದಣ. ಇದು ಇಲ್ಲಿ ಹಾನಗಲ್ ಅಂತಲ್ಲಿ ಗುಡುಗುಡಿ ಅಂತಂದ್ ಐತಣ, ಅಲ್ಲಿಂದ ತಂದಿದ್ದಣ. 1,20,000 ಕೊಟ್ಟ ಹೋರಿ ತಂದಿದ್ದಣ. ಅದ್ ಹಬ್ಬನ ಮಾಡಿಲ್ಲ ಅಣ್ಣ. ಹಬ್ಬಕ್ಕಾಗಿ ಅಂತಂದಣ, ಈ ಅಕ್ಕಿಆಲೂರ್ ಹಬ್ಬ ಆಗಿದ್ದೆ ಅದ್ರ ಸಂಬಂಧ ಅಂತ ಅನ್ಕೋಬೇಕಣ್ಣ ಅವತ್ತ. ಆ ತರ ಜನ ಸೇರಿತ್ತು. ಆದ್ರೆ ಒಂದೇ ಸಲ ದಾರಿ ತೋರ್ಸಿ ನೆಕ್ಸ್ಟ್ ಅದಕ್ಕೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕಂತಣ.
ಹೌದಾ? ಎಷ್ಟು ವರ್ಷ ಆಯ್ತಣ್ಣ ಅದು ತೀರ್ಕೊಂಡು?
ಅದು ಒಂದು 4 ವರ್ಷ 5 ವರ್ಷ ಆಯ್ತು.
4 ವರ್ಷ ಆಯ್ತು. ಟೋಟಲ್ ಆಗಿ ಬೆಳ್ಳಿ ಕುದುರೆ ಬಗ್ಗೆ ಏನ್ ಹೇಳ್ತೀರಣ್ಣ ನೀವು? ಅದು ಸಾಮ್ರಾಜ್ಯ ಕಟ್ಟಿದ ನೆಕ್ಸ್ಟ್ ಅಂತಾರ ಅದು ಹೇಳ್ಬೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಅದೇನಣ್ಣ, ನಮ್ಗ್ ಸಿಕ್ಕಿದ್ದ ವರ ಸಿಕ್ಕಂಗ ಆಯ್ತಣ್ಣ ಅದು. ನಮ್ಗೆ ಯಾವ ಊರಿನ ಇದ್ದಿದ್ದಿಲ್ಲ ಆ ಟೈಮ್ನಾಗ. ಒಂದು ಟೈಮ್ನಾಗ ನಮ್ ಕೈ ಹಿಡ್ದಿದ್ದ ಇದ, ನಮ್ನ ಮೆರ್ಸಿದ್ದ ಇದ. ಒಂದು ಟೈಮ್ನಾಗ ಮೆರ್ಸಿದ್ ಹೋರಿ ಅಂದ್ರೆ ಇದು ನಮ್ನ. ಅದ ದೇವ್ರ ಇದ್ದಂಗಣ ನಮ್ಗೆ.
ಹಾಂ, ಮತ್ತೆ ಯಾವ ಕಟ್ಟೋ ಪ್ಲಾನ್ ಏನಾರ ಐತಣ್ಣ ಈಗ?
ಕಟ್ಟದಣ, ಸಾಮ್ರಾಜ್ಯ ಹಿಂಗ ಬೆಳ್ಕಂತ ಹೋಗತ್ತಣ್ಣ ಇದೆ. ಬಸವಣ್ಣನ ಆಶೀರ್ವಾದ ಇದ್ರೆ ಇನ್ನೂ ಕಟ್ಟದಣ್ಣ ಊರಿನ.
ಅಣ್ಣ, ನೀವು ಎಷ್ಟು ವರ್ಷ ಆತಣ್ಣ ಹಬ್ಬ ಮಾಡಕತ್ತ?
ನಾವು ಸಣ್ಣ ಇರ್ತಾಯಿಂದನೂ ಹುಚ್ಚಣ್ಣ ನಮ್ಗ. ನಂದು ಫಸ್ಟ್ ಅಕ್ಕಿಆಲೂರ್, ಇದು ಅಕ್ಕಿಆಲೂರ್ ಅಲ್ಲಣ್ಣ, ಮಲ್ಲೂರ್ ಅಂತ, ಬ್ಯಾಡಗಿ ಹತ್ರ ಮಲ್ಲೂರ್ ಅಣ್ಣ. ನಮ್ದು ಫಸ್ಟ್ ಅಲ್ಲೇ, ನಮ್ಗ ಫಸ್ಟ್ ಇಂದಾನು ಹಬ್ಬದ ಹುಚ್ಚ ಅಲ್ಲಿಂದ. ಆಮೇಲೆ ನಮ್ದು ಏನ ಸ್ವಲ್ಪ ಇದರಿಂದ ಈ ಕಡೆ ಬಂದ್ವಿ. ಈ ಕಡೆ ಬಂದಿಂದ ಒಂದ್ 8 ವರ್ಷ ಆಯ್ತಣ್ಣ ನಾವ್ ಈ ಕಡೆ ಬಂದು. ನಮ್ದು ಇದೇ ಟೀಮ್ ಅಣ್ಣ, ಅವಾಗಿಂದಾನು ನಾವು ಯಾವಾಗಿದ್ರು ಇದೇ ಟೀಮ್.
ಅಣ್ಣ, ಅವಾಗಿನ ಹಬ್ಬಕ್ಕೆ ಇವಾಗಿನ ಹಬ್ಬಕ್ಕೆ ಏನ್ ಫರಕ್ ಅನಿಸುತ್ತಣ್ಣ? ನೀವು ವ್ಯತ್ಯಾಸ ಏನಾಗುತ್ತೆ ಅಂತ?
ಅವಾಗಿನ ಹಬ್ಬಣ ಖುಷಿ ಮಾಡ್ತಿದ್ರೆಲ್ಲ. ಖುಷಿ ಮಾಡ್ತಿದ್ರೆ. ಇವಾಗೆಲ್ಲ ರೊಕ್ಕ, ಬಹುಮಾನ, ಜಾತಿ ಭೇದ ಭಾವ ಇವೆಲ್ಲ ಇವಾಗ್ಬಿಟ್ಟವಣ ಹಬ್ಬದಾಗ.
ಮುಂದಿನ ದಿನಗಳಲ್ಲಿ ಹೋರಿ ಹಬ್ಬ ಚೇಂಜ್ ಆಗ್ಬೇಕು, ಇಂಥ ವ್ಯತ್ಯಾಸ ಆಗ್ಬೇಕಂದ್ರೆ ಯಾವ ಪಾಯಿಂಟ್ ಹೇಳ್ತೀರಣ್ಣ ನೀವು?
ಚೇಂಜ್ ಆಗೋದಣ್ಣ, ಬಹುಮಾನದ ಆಸೆ ಬಿಡ್ಬೇಕಣ್ಣ ಮೇನ್. ಬಹುಮಾನದ ಆಸೆ ಬಿಡ್ಬೇಕು, ಜಾತಿ ಭೇದ ಭಾವ ಬಿಡ್ಬೇಕು. ಮೇನ್ ಇರೋದು ಇವಾಗಣ್ಣ ಜಾತಿ ಭೇದ ಭಾವ. ಹಬ್ಬದಾಗ ಈ ಜಾತಿ ಭೇದ ಭಾವ ಬರಾಕ ಹೋಗ್ಬಾರ್ದಣ್ಣ. ಜಾತಿ ಭೇದ ಯಾರು, ನಮ್ದೆಲ್ಲ ಟೀಮ್ ಐತ್ ನೋಡಣ, ನಾವ್ ಯಾರು ಒಬ್ರು ಒಂದ್ ಜಾತಿಯರಿಲ್ಲ. ನಾವೆಲ್ಲ ಒಂದೇ ಆಗಿ ಹಬ್ಬ ಮಾಡ್ತಿದ್ದೇವಣ್ಣ. hori habba, hori habba ಜಾತಿ ಭೇದ ಭಾವ ಬಿಟ್ರಣ ಎಲ್ಲಾ ಚೆನ್ನಾಗಿ ಹಬ್ಬ ಆಗುತ್ತಣ್ಣ.
ಅಣ್ಣ ನಮಸ್ತೆ.
ನಮಸ್ತೆ.
ಅಣ್ಣ, ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಹೌದಾ? ಬೆಳ್ಳಿ ಕುದುರೆ ಬೆಳ್ಳಿ ಸಾಮ್ರಾಜ್ಯ ಬಗ್ಗೆ ನೀವೇನ್ ಹೇಳ್ತೀರ?
ಹೇಳಂತದ್ ಏನಿಲ್ರಿ, ಎಲ್ಲಾ ಜನಕ್ಕ ಗೊತ್ತೈತಿ ಹೇಳೋದು. ಈಗೆಲ್ಲಾ ನಮ್ಮ ಮನ್ಯಾಗ ಬಂದವಪ್ಪ ಅಂದ್ರ ನಮ್ ಪುಣ್ಯವು. ಏನ ಕಟ್ಟಿ ಸಣ್ಣಕ ಮಾಡ್ಕೊಂಡ್ ಹೊಂಟೇವಿ. ಅದನ್ನ ಕೆಡ್ಸಂತದು ಜನ ಈಗ ಜಾತಿ ಬಗ್ಗೆ ಮಾತಾಡೋದು, ನಾವು ಹಿಂದೂ ಮುಸ್ಲಿಂ ಕೂಡಿ ಹಬ್ಬ ಮಾಡ ಅಂತಿರೋದು ಇದನ್ನ. ನಾವು ಜಾತಿ ನೋಡಿ ಹಬ್ಬ ಮಾಡ ಅಂತಿಲ್ಲ. ನಮ್ಮ ಹುಡುಗರ ಖುಷಿಗೆ ಅಭಿಮಾನಿಗಳು ಅವ್ರ ಹಬ್ಬಕ್ ಬರ್ತಾರ, ಮಾಡ್ತಾರ, ಹೋಗ್ತಾರ. ನಮ್ಮ ಇಷ್ಟು ಮಂದಿ ಏನ್ ಹುಡುಗರು ಅದಾರಲ್ಲ, ನಮ್ಮ ಹುಡುಗರ ಖುಷಿಗಾಗಿ ಹೋರಿ ಕಟ್ಟೇವಿ ನಾವು.
ಅಣ್ಣ, ಹೋರಿ ಹಬ್ಬ ಯಾವ್ದಕ್ಕೆ ಬೇಕಣ್ಣ? ನೀವು ನಿಮ್ಮ ಪ್ರಕಾರ ಯಾವ್ದಕ್ಕೆ ಬೇಕಂತ ಹೋರಿ ಹಬ್ಬ?
ಒಂದ್ ಬಸವಣ್ಣ ಉಳ್ಸಾಕಾಗಿ ಹೋರಿ ಹಬ್ಬ ಮಾಡ್ಬೇಕ್ರಿ ಅಷ್ಟೇ.
ಇವಾಗ
ಬಸವಣ್ಣ ಒಬ್ರ ಮನ್ಯಾಗ, ಈಗ ರೈತರ ಮನ್ಯಾಗ ಎತ್ತಿಲ್ರಿ ಯಾರ ಮನ್ಯಾಗ.
ಹೌದು.
ಈ ರೈತರು ಯಾರು ಎತ್ ಕಟ್ಟಿಲ್ಲ. ಏನೋ ಹೋರಿ ಹಬ್ಬ ಐತಿ ಅಂತಂದ್ ಚಲೋ ಫುಡ್ ಅದನ್ನ ತಾಲೀಮ್ ಕೊಡೋದು, ಒಂದ್ ಮಗನ್ಕಿಂತ ಹೆಚ್ಚಾಗಿ ನೋಡ್ಕೊಣ ಅಂತಾರ ಹೋರಿಗಳನ್ನ. ಹೋರಿ ಹಬ್ಬನ ಈ ನಮ್ನಿ ಬುಕ್ಕಿಂಗ್ ಹಬ್ಬ ಮಾಡಿ ಹಬ್ಬ ಮಾಡಿದ್ರ ಹೋರಿ ಹಬ್ಬನೂ ಉಳಿಯಲ್ಲ, ಹೋರಿಗಳು ಉಳಿಯಂಗಿಲ್ಲ ಅವು.
ಅಣ್ಣ, ನಿಮ್ದು ಅಭಿಮಾನಿಗಳ ಬಗ್ಗೆ ಏನ್ ಹೇಳ್ತೀರ ಅಣ್ಣ? ಬೆಳ್ಳಿ ಕುದುರೆ ಸಾಮ್ರಾಜ್ಯ ಅಭಿಮಾನಿ ಬಗ್ಗೆ ಏನ್ ಹೇಳ್ತೀರಿ?
ಅವ್ರ ಅಭಿಮಾನಿ ಬಗ್ಗೆ ಹೇಳಾಕ ಮಾತ್ ಬರಂಗಿಲ್ರಿ. ಅವ್ರ ಸಂಬಂಧ ನಾವ್ ಹೋರಿ ಕಟ್ಟೇವಿ.
ಇವು ನಾಲ್ಕು ಎತ್ತಿಗೆ ಖರ್ಚು ಯಾವ ರೀತಿ ಬರುತ್ತಣ್ಣ? ಯಾವ ರೀತಿ ನೀವು ಇದು ಮಾಡ್ತೀರ?
ನಾವ್ ಖರ್ಚು ಇಲ್ಲಿ ಮಟ ಲೆಕ್ಕ ಹಾಕಿಲ್ಲ ನಾವ್ ಅವಕ್ಕ. ಸುಮ್ಮನೆ ಅವು ಎಷ್ಟ್ ದಿನ ಅಲ್ಲಿ ತಿಂತಾವ ಸುಮ್ಮನೆ ಇಡ್ತೇವಿ. ಖರ್ಚು ಲೆಕ್ಕ ಹಾಕಿದ್ರೆ ಹೋರಿ ಕಟ್ಟಕ್ಕಾಗಲ್ಲ ಅಣ್ಣ.
ಅಣ್ಣ, ಮತ್ತೆ ಇದು ಈಗ ನೆಕ್ಸ್ಟ್ ಹಬ್ಬ ಬಂತಣ್ಣ ಇನ್ನೊಂದು ತಿಂಗಳಿಗೆ, ಫಸ್ಟ್ ಹಬ್ಬ ಯಾವ್ದು ಮಾಡ್ತೀರಂತ?
ಫಸ್ಟ್ AkkiAlur ಮೆರವಣಿಗೆ ಮಾಡ್ತೇವಣ್ಣ. ಆಮೇಲೆ ಅಲ್ಲಿಂದ ಅರೆಗೊಪ್ಪಕ್ಕೆ ಹೋಕ್ಕವು. ಅಲ್ಲಿ ಅರೆಗೊಪ್ಪ ಹಬ್ಬ ಮುಗಿಸ್ಕೊಂಡು ಅವ್ರು ದೊಡ್ಡ ಪ್ರೈಸ್ ಹಬ್ಬಕ್ಕೆ ಹಾಕ್ತಿವಿ.
ಪ್ರೈಸ್ ಹಬ್ಬಕ್ಕೆ ಆಗ್ತದೆ.
ನೆಕ್ಸ್ಟ್ ಇದು ಎಲ್ಲ ಪಿಪಿನ ಕಟ್ತೀರಣ್ಣ ಏನ್
ನಾವು ಪಿಪಿಗಾಗಿ ಹೋರಿ ಕಟ್ಟಿವ್ರಿ.
ಅಣ್ಣ, ಈ ವರ್ಷ ನಿರೀಕ್ಷೆ ಹಬ್ಬ ಯಾವ್ದು ಕಾಣ್ಬೋದು ಅಂತ ಬೆಳ್ಳಿ ಕುದುರೆ ಸಾಮ್ರಾಜ್ಯದಿಂದ?
ನೋಡ್ಬೇಕ್ರಿ, ನಮ್ಗ ಹೋದ ವರ್ಷಕ್ಕಿಂತ ದೊಡ್ಡ ನಿರೀಕ್ಷೆ ಇಟ್ಕೊಂಡೇವ್ ಅದ್ರ ಮ್ಯಾಗ. ನೋಡೋಣ.
ಮನ್ಯಾಗೆಲ್ಲ ಯಾವ ರೀತಿ ಇರುತ್ತಣ್ಣ ಇದು?
ಮನ್ಯಾಗೆಲ್ಲ ಬಾಳ ಸಮಾಧಾನ ಇರ್ತದ.
ಅಣ್ಣ, ಇದು ಫಸ್ಟ್ ನಿಮ್ಗೆ ಯಾವ ಲಕ್ಷಣಗಳು ನೋಡಿದ್ರಣ್ಣ? ಇದು ತಂದಾರ ಯಾರು ಫಸ್ಟ್ ಎಲ್ಲಿ ನೋಡಿದ್ರಿ?
ನಾವು ಹೋಗಿದ್ರಿ, ಮಹಾರಾಷ್ಟ್ರ ಹೋಗಿ ತಂದಿದ್ದೀವಿ. ಲಕ್ಷಣ ಬಾಳ ರ್ಯಾಶ್ ಇತ್ರಿ ಅದು ಎತ್ತ. ಅದೇನು ಹಿಡಿದ್ ಕಟ್ಟಕ್ ಆಗಲ್ಲ, ಅಷ್ಟ್ ರ್ಯಾಶ್ ಇತ್ತು. ಈಗ ಸ್ವಲ್ಪ ಸಮಾಧಾನ ಆಗೈತಿ. ಅದನ್ನ ನೋಡಿ ತಗೊಂಬಂದಿದ್ವಿ ಹಬ್ಬ.
ಫಸ್ಟ್ ಪಿಪಿ ಯಾವ ರೀತಿ ಟ್ರೈನಿಂಗ್ ಮಾಡಿದ್ರಣ್ಣ? ಈಗ ಅಲ್ಲಿ ಒಂಥರ ಹಬ್ಬ ಮಾಡಿರಲ್ಲ ಅದು.
ಅಲ್ಲಿ ಹಬ್ಬ ಮಾಡಿದ್ದಿಲ್ರಿ ಅದು. ತಗೊಂಬಂದ್ ಒಂದ್ ಹಬ್ಬಕ್ ಹಾಕಿದ್ವಿ ಇಲ್ಲಿ. ಹಾಕಿ ಆಮೇಲೆ ಒಂದ್ ಚಟ್ ಒಂದ್ 2 ದಿನ ರೂಢ ಮಾಡಿ ಇದು ಮಾಡಿದ್ವಿ.
ಅಣ್ಣ, ನೀವು ಸಾಮ್ರಾಜ್ಯ ಕಟ್ಟಿರಂದ್ರ ಎಷ್ಟ್ ಜನ ನಿಮ್ಗ ಖುಷಿ ಪಡ್ತಾರ, ಅಷ್ಟ ವಿರುದ್ಧ ಮಾಡೋರು ಇರ್ತಾರಣ್ಣ. ಅವ್ರ ಬಗ್ಗೆ
ಬಾರ್ಡರ್ ಬಗ್ಗೆ ತಲೆ ಕೆಡಿಸ್ಕೊಳಲ್ರಿ. ನಮ್ ಖುಷಿಯಿಂದ ಬಂದು ಇನ್ನೊಂದ್ 2 ಹೋರಿ ಕಟ್ರಿ ಅನ್ನೋದು ಅವರ. ನಾವ್ ಕಟ್ತೇವಿ, ಇನ್ನೂ ಕಟ್ತೇವಿ.
ನಿಮ್ಗೆ ಇಷ್ಟ ಆದಂತ ಹೋರಿ ಹಬ್ಬದಲ್ಲಿ ಇಷ್ಟ ಆದಂತ ಹೋರಿ ಯಾವ್ದಣ್ಣ?
ನಮ್ಗೆಲ್ಲಾ ಬಸವಣ್ಣನ ಇಷ್ಟನ ರೀ. ನಾವ್ ಆ ಬಸವಣ್ಣ ಹಂಗ ಈ ಬಸವಣ್ಣ ಹಂಗ ಅದೇನಿಲ್ಲ, ಎಲ್ಲಾ ಬಸವಣ್ಣನು ಒಂದ.
ಎಲ್ಲಾ ಬಸವಣ್ಣ ಆಯ್ತು. ರೀತಿ ಇರುತ್ತಣ್ಣ ಇದು?
ಮನ್ಯಾಗ ಸಮಾಧಾನ ಇರ್ತೈತಿ.
ಸಮಾಧಾನ ಎರಡು ಓಸ ಹಂಗಣ್ಣ.
ಎಲ್ಲಾ ಸಮಾಧಾನ ಇರ್ತಾವ್ರಿ ಮನ್ಯಾಗ. ಆದ್ರೆ ಜನ ಕೂಡಿದ್ರ ಸ್ವಲ್ಪ ರ್ಯಾಶ್ ಮಾಡ್ತಾವ.
ಅಣ್ಣ, ನೀವು ಎಲ್ಲಾ ಹಬ್ಬಕ್ಕೆ ಹೋಗ್ತೀರಣ್ಣ ಏನು?
ಎಲ್ಲಾ ಹಬ್ಬಕ್ಕೂ ಹೋಗ್ತಾರ.
ಈಗ
ನಮ್ಮ ಹೋರಿ ಹಾಕ್ದಲ್ಲಿ ಯಾವ ಹಬ್ಬನೂ ಬಿಡಲ್ಲ.
ಪಾಳ್ಯದಾಗೆಲ್ಲ ಇದು ಹೆಂಗ್ ನಿಂದು?
ಇದು ಪಾಳ್ಯದಾಗ ಹೋದ ವರ್ಷ ಎಲ್ಲ ತಳಕಿ ಹಾಕಿ ತಗೊಂಡ್ ಹೋಗಿವ್ರಿ. ಈ ವರ್ಷ ತಳಕಿನ ಬೇಕ್ರಿ ಅದಕ್ಕೆ.
ಒಂದೇ ಹಬ್ಬ ಯಾವ್ದಣ್ಣ ಇದು?
ಒಂದನೇ ಹಬ್ಬ ಹುಲಿಗಿನ ಕೊಪ್ಪ ರೀ.
ಹುಲಿಗಿನ ಕೊಪ್ಪ. ಅಲ್ಲಿ ಯಾರು ಬಕ್ಕ ಬಿಟ್ಟಿದ್ರಣ್ಣ ಏನ?
ಒಂದ್ ರೌಂಡ್ ಬಿಟ್ಟಿದ್ವಿ ಬಕ್ಕ ಬಿಟ್ಟಿದ್ವಿ.
ಎರಡನೇ ಹಬ್ಬ ಅಣ್ಣ?
ದನ್ನಳ್ಳಿ.
ದಣ್ಣಳ್ಳಿ.
ನೋಡೋಣ ಅಂತ ಹಾಕಿದ್ವಿ, ಒಂದ್ ರೌಂಡ್ ಹೊರಗೆ ಹೋಗ್ಬಿಡ್ತ್ರಿ ಅದು. ಒಂದ್ 15 ಕಿಲೋಮೀಟರ್ ಹೋಗಿತ್ತು. ಸೆಕೆಂಡ್ ರೌಂಡ್ ಪೆಪಿಕೊಲ್ ಮುರ್ಕೊಂಬಂತ.
ಅಣ್ಣ, ನಿರೀಕ್ಷೆ ಹೆಂಗಿತ್ತಣ್ಣ ದನಕ್ನಳ್ಳಿ ಹಬ್ಬದಾಗ? ನಾವು ನೋಡಿದೀವಿ ಒಂದೇದ.
ಅದು ಹಂಗ ಓಡ್ತೈತಿ ಅನ್ನೋ ನಿರೀಕ್ಷೆ ನಮಗೂ ಇದ್ದಿದ್ದಿಲ್ರಿ. ಆ ನಮ್ ನಿರೀಕ್ಷೆ ಮೀರಿ ಓಡ್ತದ ಹೋರಿ.
ಇವನ್ ನೆಕ್ಸ್ಟ್ ಇವನ್ ಏನ್ ಮಾಡ್ತೀರಣ್ಣ ಎರಡು ಎತ್ತು?
ಈಗ ನೆಕ್ಸ್ಟ್ ಇದನ್ನ ಎಲ್ರ ಸಿಗಿ ಹುಣ್ಣಿಮೆ ಹಬ್ಬಕ್ಕೆ ಹಾಕ್ತೇವ್ರಿ. ಈಗ ಇದನ್ನ ಅದ್ ಹಬ್ಬ ಮಾಡಿರೋದೈತಿ, ಈಗ ಚಟ್ ರೂಢಿ ಮಾಡ್ತೇವ್ರಿ.
ಚಟ್ ರೂಢಿ ಮಾಡ್ತೀವಿ. ಹೈಟ್ ಯಾವ ರೀತಿ ಇದು ಮಾಡ್ಬೇಕಣ್ಣ? ಹೈಟ್ ಬೇಕಾ ಹೋರಿ ಹಬ್ಬಕ್ಕೆ ಪಿಪಿಗೆ?
ರನ್ನಿಂಗ್ ಇದ್ರ ರನ್ನಿಂಗ್ ನೋಡ್ತೇವ್ರಿ. ಹೈಟ್ ಸಂಬಂಧ ಇಲ್ರಿ, ರನ್ನಿಂಗ್ ನೋಡ್ತೇವ್ರಿ.
ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಮಂಜು ಅಂತ ಅಣ್ಣ.
ಬೆಳ್ಳಿ ಸಾಮ್ರಾಜ್ಯ ಬಗ್ಗೆ ಏನ್ ಹೇಳ್ತೀರಣ್ಣ?
ಏನಿಲ್ಲ ಅಣ್ಣ, ಇನ್ನೂ ನಾವೆಲ್ಲ ಸಣ್ಣ ವಯಸ್ಸಿನ ಹುಡುಗರು ಅದಾವಣ್ಣ. ಇದ್ರಾಗ ಹೋರಿ ಹಬ್ಬನ ಉಳ್ಸಂತ ಹಬ್ಬ ಮಾಡ್ಬೇಕಣ್ಣ. ಫಿಕ್ಸಿಂಗ್ ಎಲ್ಲ ಬಿಡ್ಬೇಕು, ಚಂದಾಗಿ ಹಬ್ಬ ಮಾಡ್ಬೇಕಣ್ಣ. ಹೋರಿ ಹಬ್ಬ ಉಳಿಬೇಕು, ಬೆಳಿಬೇಕು, ಹೆಸರಾಗ್ಬೇಕಣ್ಣ. ಹಂಗ ಹಬ್ಬ ಮಾಡಿದ್ರೆ ಸಾಕಣ್ಣ. ಎಲ್ಲಾರು ಈಗ ಎಲ್ಲಾರು ಅಣ್ಣ ಲಕ್ಷ ಲಕ್ಷ ಕೊಟ್ಟು ಹಬ್ಬ ಮಾಡಿ ದೋರಿ ತರ್ತಾರಣ್ಣ. ನಾವು ಹಬ್ಬ ಮಾಡ್ಲಿಲ್ಲ ದೋರಿ ಲಕ್ಷ ಕೊಡ್ತಂದ್ ಹಬ್ಬ ಮಾಡ್ತೇವಣ್ಣ. ಇದನ್ ಬೆಳೆಸ್ತೇವಣ್ಣ. ಜಾತಿ ಧರ್ಮ ನಮಗಿಲ್ಲಣ್ಣ, ನಾವೆಲ್ಲಾ ಜಾತಿ ಒಂದಣ್ಣ. ಈಗ ಹೋರಿ ಹಬ್ಬ ಬೆಳೆಸ್ತೇವಣ್ಣ. ನಮ್ಮ ಸಾಮ್ರಾಜ್ಯನಣ್ಣ ಕಟ್ಕೊಂತ ಹೋಗ್ತೇವಣ್ಣ. ಬಸವಣ್ಣ ಆಶೀರ್ವಾದ ಕೊಟ್ರೆ ಇನ್ನೂ 10 ಹೋರಿ ಕಟ್ತೇವಣ್ಣ.
ಅಣ್ಣ, ಹೋರಿ ಹಬ್ಬದ ಬಗ್ಗೆ ನೀವೇನ್ ಹೇಳ್ತೀರಿ? ಇವಾಗ ನಡೀತಿರೋ ಹೋರಿ ಹಬ್ಬದ ಬಗ್ಗೆ ಏನು?
ಏನಿಲ್ಲ ಅಣ್ಣ, ಬುಕ್ಕಿಂಗ್ ಎಲ್ಲ ಬಿಡ್ಬೇಕಣ್ಣ. ಹೋರಿ ಹಬ್ಬದಾಗ ಬುಕ್ಕಿಂಗ್ ಬಿಟ್ಟು ಚಂದಾಗಿ ನಿಯತ್ತಿಂದ ಹಬ್ಬ ಮಾಡಿದ್ರ ಹೋರಿ ಹಬ್ಬ ಉಳಿತೈತಣ್ಣ. ಇನ್ನೂ 10 ಮಂದಿ ಹೋರಿ ಕಟ್ಟಂತ ಖುಷಿ ಬರ್ತೈತಣ್ಣ.
ಏನೇನ್ ಚೇಂಜ್ ಆಗ್ಬೇಕಣ್ಣ ಹೋರಿ ಹಬ್ಬದ ಬಗ್ಗೆ ನಿಮ್ಮ ಅನಿಸಿಕೆ ಪ್ರಕಾರ?
ಏನಿಲ್ಲಣ್ಣ, ನಾ ದೊಡ್ಡವ ಸಣ್ಣವ ಅನ್ನೋದ್ ಬಿಡ್ಬೇಕಣ್ಣ, ಎಲ್ಲಾರಿಗೂ ಒಂದೇ ನ್ಯಾಯ ಇರ್ಬೇಕಣ್ಣ. ಬಡವ್ರ ಹೋರಿ ಇರ್ತಾವಣ್ಣ ಎಲ್ಲಾರು, ಬಡವ್ರ ಹೋರಿಗೆ ನ್ಯಾಯ ಸಿಗ್ಬೇಕಂದ್ರ ಎಲ್ಲಾನು ಒಂದೇ ತರದಿಂದ ನೋಡ್ಬೇಕಣ್ಣ.
ಅಣ್ಣ ನಮಸ್ತೆ, ನಿಮ್ಮ ಹೆಸರಣ್ಣ?
ನಮಸ್ತೆ ಅಣ್ಣ, ನಮ್ಮ ಹೆಸರು ರಾಕೇಶ್ ಅಂತ ಅಣ್ಣ.
ಬೆಳ್ಳಿ ಕುದುರೆ ಸಾಮ್ರಾಜ್ಯ ಬಗ್ಗೆ ಏನ್ ಹೇಳ್ತೀರ ನೀವು?
ಸಾಮ್ರಾಜ್ಯ ಅಪಾರ ಅಭಿಮಾನಿಗಳನ್ನ ಹೊಂದೈತಣ್ಣ. ಇನ್ನು ನಮ್ಮ ಅಣ್ಣಾರ ಎಲ್ಲರೂ ಇನ್ನು ಹೆಚ್ಚಿನ ಜನಸಂಖ್ಯೆ ಒಳಗೆ, ಇನ್ನು ಹೆಚ್ಚಿನ ದಿನಮಾನ ಒಳಗೆ ಇನ್ನು ಎಲ್ಲ ಹೋರಿ ಹಬ್ಬಕ್ಕೆ ಹೆಚ್ಚಿನ ಹೋರಿಗಳನ್ನ ತಂದು ಜನಕ್ಕೆ ಪರಿಚಯ ಮಾಡಿಸಿ ಹಬ್ಬ ಮಾಡ್ಬೇಕಂತ ನಮ್ಮ ಅಣ್ಣಾರ ಏನ ಇದ್ರು ಅಭಿಮಾನಿಗಳ ಖುಷಿಗೋಸ್ಕರ ಹಬ್ಬ ಮಾಡವಂತಾರಣ್ಣ. ಯಾವ್ದೇ ತರನಾದ ರೊಕ್ಕಕ್ಕಾಗ್ಲಿ ಯಾವ್ದಾರ ಹೆಸರು ಮಾಡ್ಬೇಕು ಅಂತ ಹೇಳಿ ಹಬ್ಬ ಮಾಡವಂತಿಲ್ಲ ಅಣ್ಣ. ಅಭಿಮಾನಿಗಳ ಖುಷಿಗಾಗಿ, ನಮ್ಮ ಹುಡುಗರ ಖುಷಿಗಾಗಿ ನಮ್ಮ ಅಣ್ಣಾರ ಹೋರಿ ಕಟ್ಕೊಂಡಾರ ಇಷ್ಟು ದಿನ.
ನೀವು ಹೋರಿ ಹಬ್ಬದ ಬಗ್ಗೆ ಏನ್ ಹೇಳ್ತೀರಣ್ಣ?
ಹೋರಿ ಹಬ್ಬದ ಬಗ್ಗೆ ಹೇಳೋದಂದ್ರೆ ಏನಾಯ್ತಣ್ಣ, ಈಗ ಹೋರಿ ಹಬ್ಬ ಇಷ್ಟ ದಿನದಿಂತ್ರ ಒಂದು ಹಬ್ಬ ನಡೆದ್ಬಿಟ್ಟತಣ್ಣ. ಬರೀ ಯಾರಾಗ್ಲಿ ಫಿಕ್ಸಿಂಗ್ ಮಾಡ್ಕೊಂಡು ಬಹುಮಾನ ಹೊಡ್ಯಾಕ ಕುಂತ್ಬಿಟ್ರಣ್ಣ. ಆ ಫಿಕ್ಸಿಂಗ್ ಬಿಡ್ಬೇಕಣ್ಣ. ಹೋರಿ ಯಾವ್ದಾರ ಹೋರಿ ಆಗ್ಲಿ, ಯಾವ್ದೋ ಒಂದ್ ಬಸವಣ್ಣ ಆಗ್ಲಣ್ಣ, ಆ ಕಾಡ್ದಾಗ ಓಡೈತಿ ಅಂದ್ರ ಅದಕ್ಕೆ ನಿಯತ್ತಿಂತ್ರ ಬಹುಮಾನ ಕೊಡೋರು ಯಾರು ಇಲ್ಲ ಅಣ್ಣ. ಏನ ಅವನ ಕಡೆ ರೊಕ್ಕ ಐತಿ, ಅವನ ಕಡೆ ಹೆಸರು ಐತಿ, ಅವ್ನ ಇನ್ಫ್ಲುಯೆನ್ಸ್ ಐತಿ ಅಂತ ಹೇಳಿ ನೋಡಿ ಬಹುಮಾನ ಕೊಡ್ತಾರಣ್ಣ. ಆ ಹಬ್ಬ ಹೋಗ್ಬೇಕು. ಯಾವ್ದ ಬಡವನ ಹೋರಿ ಆಗ್ಲಣ್ಣ, ಚಂದ ಓಡೈತಿ ಅಂದ್ರ ಅವ್ನ ಹೋರಿಗೆ ನಿಯತ್ತಿಂತ್ರ ಬಹುಮಾನ ಕೊಟ್ಟು ಒಂದ್ ಅವ್ರ ಮಾನವೀಯತೆ ಮೆರಿಬೇಕು ಅನ್ನೋದು ನಮ್ಮ ವಿಶ್ವಾಸ.
ನಾ ನಿಮ್ಗೆ ಇದ್ರಲ್ಲಿ ಇಷ್ಟವಾದಂತ ಎತ್ತು ಯಾವ್ದಣ್ಣ?
ನಮ್ಮ ಓಸು ಇಷ್ಟ ಆದ ಎತ್ತಣ್ಣ, ಅವ ಇವ ಅಂತ ಇಲ್ಲ. ನಮ್ದು ಒಂದು ದೇವ್ರು ಇಲ್ಲೇ ಫಸ್ಟ್ ಇಂತ್ರ ಬಂದಿದ್ದು ಇದೆ ಒಂದು.
ಯಾರು ಕೇಳ್ಯಾರಣ್ಣ ನೀವು ಕೊಡ ಯಾವಾಗಾರ ಹಿಂಗ ಯಾವಾಗಾರ ಕೊಡ್ಬೇಕಂತ ಅನ್ಸಿತ್ತಣ್ಣ ನಿಮ್ಗೆ? ಯಾವ
ಇಲ್ಲ ಇಲ್ಲ ಅಣ್ಣ,
ಅಣ್ಣ ಕೇಳ್ಯಾರ, ಆದ್ರ ಕೇಳಿದ್ರ ಸ್ವಲ್ಪ ಕಣ್ಣೀರಿಟ್ಟು ಕೊಡಲ್ಲ ಅಂತ ನಿಂತ್ಕೊಂಡಾರ. ಅದ ನಮ್ಮ ಮನ್ಯಾಗ ಇರ್ಬೇಕು, ನಮ್ಮ ಮನ್ಯಾಗ ಇದು ಇರ್ಬೇಕು, ಏನಿದ್ರು ನಮ್ಮ ಮನ್ಯಾಗ ಇರೋದು ಅದು. ಇದು ಯಜಮಾನ ಐತಲ್ಲ, ಇದು ನಮ್ಮ ಮನ್ಯಾಗ ಇರೋದು. 10 ಜನ ಅಲ್ಲ 1000 ಜನ ಕೇಳಿದ್ರು ಕೊಡಂಗಿಲ್ಲ ನಾವು.
ಕೊಡಲ್ಲ.
ಕೊಡಂಗಿಲ್ಲ ನಾವು. ರೊಕ್ಕಕ್ಕೋಸ್ಕರ ಇದು ಮಾಡಕುಂತಲ್ಲ, ಬಸವಣ್ಣ ಪ್ರೀತಿಗೋಸ್ಕರ ಮಾಡಕುಂತಾರ ನಾವು. ನಮಗೇನ ಬಸವಣ್ಣ ಅಂದ್ರೆ ಮೇನ್ ಇರೋದು. ನಮಗ್ ಮೇನ್ ಬೇಕಾಯ್ತು ಬಸವಣ್ಣ. ನಾವೆಲ್ಲಾ ಮಾಡಿದ್ರೆ ಏನ ದೊಡ್ಡ ದೊಡ್ಡ ರಿಚ್ ಪಾರ್ಟಿ ಎಲ್ಲ, ರಾಜಕಾರಣಿಗಳೆಲ್ಲ ಯಾರಲ್ಲ, ಎಲ್ಲಾ ಇರೋರು ಕೂಲಿ ಕೆಲಸ ಮಾಡಾರ. ನಮ್ ಬಸವಣ್ಣನ ಪ್ರೇಮ್ಯಾಗ ಪ್ರೀತಿಯಿಂದ ಹಬ್ಬ ಮಾಡಾರ. ಪೂರ ಇರೋರ್ ಏನದವಲ್ಲ ಎಲ್ಲಾ ಕೂಲಿ ಕೆಲಸ ಮಾಡಾರ. ಬಸವಣ್ಣನಿಂದ ಪ್ರೀತಿಯಿಂದ ನಾವೆಲ್ಲಾ ಇಟ್ಕೊಳದ. ಯಾ ಉಡಿ ಪಡಿ ಕೈ ಕೊಟ್ರ ತಲೆ ಕೆಡ್ಸಣಂಗಿಲ್ಲ ನಾವು. ಬಸವಣ್ಣಂದ ಮಾತ್ರ ಹಬ್ಬ ಮಾಡೋದ ಮಾಡೋದ. ಅದ್ರ ಬಸವಣ್ಣ ಬೇಕಷ್ಟ. ನಿಯತ್ತ ಜೀವನದಾಗ ಐತಿ ಅಂದ್ರ ಅದು ಬಸವಣ್ಣನ ಲೆಕ್ಕದಾಗ ಬಿಟ್ರ ಮತ್ತೆ ಯಾವ ಲೆಕ್ಕದಾಗ ಇಲ್ಲ. ಅನ್ನ ಕೊಟ್ರ ಅದ ನಮಗೆ ಸಾಯ ಮಟ್ಟ ತುತ್ತು ಅನ್ನ ಕೊಡ್ತೈತಿ. ಯಾಕಂದ್ರೆ ಹೊಲ್ದಾಗ ದುಡಿಯ ಬಸವಣ್ಣ ಅದ.
ಹೌದೌದು.
ಅದ್ರ ಬಗ್ಗೆ ತಲೆ ಕೆಡ್ಸಣಲ್ಲ ನಾವು. ನಾವ್ ಯಾರಿಗೂ ಕೊಡಂಗಿಲ್ಲ, ಏನಂಗಿಲ್ಲ. ನಮ್ ಖುಷಿಗೆ, ಪ್ರೀತಿಗೆ, ವಿಶ್ವಾಸಕ್ಕ, ಅಭಿಮಾನಕ್ಕ ಹಬ್ಬ ಮಾಡ್ತೇವಿ. ಹಬ್ಬ ಮಾಡ್ಕೊಂತನ ಹೋಗಾರ ನಾವು. ಇಂತ ಇದ್ರಕ್ಕಿಂತ ಈಗ ಇನ್ನೂ 4 ಹಬ್ಬ ಕಟ್ತೇವಿ, ಹೋರಿ ಕಟ್ತೇವಿ. ಆದ್ರೆ ನಾವು ಬಸವಣ್ಣನ್ ಮಾತ್ರ ಮಾರಂಗಿಲ್ಲ. ನಮಗೆ ಪ್ರೀತಿ ವಿಶ್ವಾಸ ಅಷ್ಟ ಮುಖ್ಯ. ನಾವು ಬಡ ಜನ ಅದೇವಿ, ಬಡ್ಕಂತನ ಇದು ಇರ್ತದೆ. ಆದ್ರ ಸಾವಿರ ಜನ ಏನಾರ ಮಾಡ್ಲಿ, ಬಹುಮಾನ ಕೊಟ್ರ ಕೊಡ್ಲಿ, ಬಿಟ್ರ ಬಿಡ್ಲಿ, ನಾವು ಮಾತ್ರ ಅದಕ್ಕ ಪ್ರೀತಿಯಿಂದ ಹಬ್ಬ ಮಾಡ್ರ ಅಷ್ಟ.
ನೀವು ಬಹುಮಾನಕ್ಕಾಗ್ಲಿ ದುಡ್ಡಿಗಾಗಿ ಆಸೆ ಪಡಲ್ಲ.
ಅಯ್ಯ, ಅಣ್ಣ ಸುಳ್ಳು ಕಳಿಸ್ತಾಳೆ ಅಣ್ಣ, ಅದು ತಲೆ ಕೆಡ್ಸೋಣಲ್ಲ ನಾವ. ಬಸವಣ್ಣದ ಪ್ರೀತಿ ಅಭಿಮಾನ ಇರೋದು ಅಷ್ಟ ನಮ್ದ. ಸಾಯೋರ್ಗು ಕೂಡ ಆಗ್ತೈತಿ ಅದ.
ಹೌದು.
ಯಾರ್ಯಾರ ಹಾಕಲ್ಲ, ಈಗ ಈಗ ಬಂದೈತಿ ಅದ ಯಂತ್ರ ಟ್ಯಾಕ್ಟ್ರಿ ಪಾಕ್ಟ್ರಿ ಎಲ್ಲ. ಸಾಯ ಮಠ ಮೊದ್ಲಿನ ಹಳೆ ಕಾಲದಿಂದ ಇದ್ದದ್ದು ಯಾವ್ದೋ ನಮ್ ಬಸವಣ್ಣ.
ಹಾ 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 ಅವಾಗ ಖುಷಿ ಹಬ್ಬ.
ನಮ್ ಬಸವಣ್ಣನ ಕೂಳಾಕದ.
ಅವಾಗಿನ ಹಬ್ಬ ಖುಷಿ ಹಬ್ಬ, ಇವಾಗೆಲ್ಲ ಇದ ಅಂತೀರ.
ಏನಣ್ಣ?
ಅವಾಗಿನ ಹಬ್ಬ ಎಲ್ಲ ಖುಷಿ ಎಲ್ಲ ಹಬ್ಬ ಮಾಡ್ತಿದ್ರು.
ಅವ ಮಾಡ್ತಿದ್ರಣ್ಣ, ಇವಾಗೆಲ್ಲ ಫಿಕ್ಸಿಂಗ್ ಮಾಡ್ಕೊಂಡು ಎಲ್ಲಾ ಮಾಡಕ್ ಕುಂತಾರ.
ಹಾ ಹಾ
ನಮಗ್ ಹಂಡೆ ಕೊಟ್ರು ಖುಷಿನ, ಏನ್ ಕೊಟ್ರು ಖುಷಿನ.
ಹಾ ಹಾ
ಅವ್ರ ಏನ್ರ ಫಿಕ್ಸಿಂಗ್ ಮಾಡ್ಕೊಂಡಿ ನಮಗ್ ಬಸವಣ್ಣನ ಕ್ರೇಜ್ ಒಟ್ಟ ನಾವ್ ಪ್ರೀತಿ ಅಭಿಮಾನಿಯಿಂದ ಮಾಡ್ಬೇಕು ಹಬ್ಬನ ಮಾಡ್ತೇವಿ. ಆದ್ರೆ ಯಾರ ಏನಂದ್ರು ಬಿಡಲ್ಲ ನಾವು.
ಬಸವಣ್ಣ ಮೇಲೆ ಪ್ರೀತಿ ಅಭಿಮಾನ.
ನಾವ್ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ದ ಹಬ್ಬನ ಅಣ್ಣ ಹಂಡೆದಿಂದ.
ಹಾ ಹಾ
ಅವ್ರು ಕೊಡ್ಲಿ ಬಿಡ್ಲಿ, ನಾವ್ ಪಿಪಿ ಏರ್ಸಿ ಎಲ್ಲಾ ರೆಡಿ ಮಾಡೇ ಕೊಡ್ತೇವಿ.
ಹಾ ಹಾ
ಆದ್ರ ಅವ್ರ ಹಂಡೆದಿಂದನ ಚಲೋ ಮಾಡ್ಯಾರ. ನಮಗ್ ಏನ್ ಬೇಕು ಬಸವಣ್ಣ ಪ್ರೀತಿ ಒಂದ ಬೇಕು ನೋಡೋಣ. ನಾವು ಜನ ಪ್ರೀತಿ ಎಲ್ಲಾ ಗಳಿಸಾರ ನಾವು.
ಹಾ ಹಾ
ಅವ್ರ ಜನದಿಂದ ನಮ್ಗೆ ಹಿಂಗ ಒರಿ ಮ್ಯಾಗ ಏ ಚಲೋ ಹಬ್ಬ ಮಾಡೈತೆ ಅಂದ್ರ ಅದ ಖುಷಿ ಅಣ್ಣ. ಪ್ರೈಸ್ ಕೊಡೋದ್ ಬೇಡ ನಮಗೆ.
ಅದ ಬಂಪರ್ ಹೊಡ್ದಂಗ.
ಏನಣ್ಣ?
ಅದ ಬಂಪರ್ ಹೊಡ್ದಂಗ.
ಹಾ, ಅದ ಬಂಪರ್ ಖುಷಿ, ಫುಲ್ ಖುಷಿ ನಮಗೆ.
ಹಾ ಹಾ ಒಂದ್
ಯಾರೇನ್ ಪ್ರೈಸ್ ಕೊಡೋದ್ ಬೇಡ ಅಣ್ಣ. ನಾಲ್ಕು ಜನ ನಿಂತ್ಕೊಂಡೆ ಅಣ್ಣ ನಿನ್ನ ಓರಿ ಭಾರಿ ಹಬ್ಬ ಮಾಡೈತೆ ಅಂದ್ರೆ ಸಾಕು, ಅದ ಖುಷಿ ನಮಗೆ.
ಹಾ ಹಾ ಹಾ
ಆ ಪ್ರೀತಿ ಮುಂದೆ ನಮಗೆ ಯಾವ ಪ್ರೀತಿನ ಹತ್ತಲ್ಲ ನೋಡೋಣ.
ಹಾ ಹಾ ಹುಡ್ಗಿಕ್ಕಿಂತ ಹೆಚ್ಚಂತೀರ ಹೋರಿ ಹಬ್ಬ ಹೋರಿ.
ಏನ ಬಸವಣ್ಣ ದೇವ್ರ ಇದ್ದಂಗ ಅಣ್ಣ, ನಮ್ಮ ದೇವ್ರ ಅದ. ದೇವ್ರ ಬಿಟ್ರೆ ಏನ್ ಮುಂದ್ ಬರ್ತಿದಿ?
ಹೌದೌದು.
ಹಾ, ಹೊಲ್ದ ದುಡಿದಿ ನಮ್ಗ್ ಕೂಳಿ ಹಾಕದ ದೇವ್ರ ಅದ.
ಅಣ್ಣ.
ಅದನ್ ಬಿಟ್ರೆ ಮತ್ತೇನಿಲ್ಲ ನಮ್ ಜೀವನ.
ಅಣ್ಣ, ನೀವು ಸಾಮ್ರಾಜ್ಯ ಬಗ್ಗೆ ನೀವೇನ್ ಹೇಳ್ತೀರಣ್ಣ ಬೆಳಿಗ್ಗೆ?
ಏಣ ನಮ್ ಸಾಮ್ರಾಜ್ಯ ಹೆಂಗ್ ನೋಡೋಣ, ಪ್ರೀತಿ ವಿಶ್ವಾಸದಿಂದ ಬಂದದ್ದು. ಯಾರಿಗೇನ್ ರೊಕ್ಕ ಕೊಟ್ಟು 10 ಜನ ರೊಕ್ಕ ಕೊಟ್ಟ ಏ ಬಾರೆ ನನ್ನ ಹಿಂದ್ ನಿಂತ್ಕಾರೆ ಅಂತ ಅನ್ನ ಮಕ್ಕಳಲ್ಲ ನಾವು.
ಹಾ ಹಾ ಹಾ
ಬಾರ್ಪ ನಾನು ಬಸವಣ್ಣ ಐತಿ, ನಂದ್ ಹಬ್ಬ ಮಾಡ್ತೈತಿ ಅಂತ ಅನ್ಕೊಂಡ್ ನಾವ್ ಮಾಡೋರಲ್ಲ. ಈಗ ನಮ್ದು ಹಬ್ಬ ಮಾಡ್ತೈತೆ 4 ಜನ ಏ ಹೌದಲೇ ಅದ್ರ ಫ್ಯಾನ್ ಆಗ್ಬೇಕ್ಲೆ ನಾನು ಅಂತ ಹೋರಿ ಕಟ್ತಾವ್ ನಾವು.
ಹಾ ಹಾ
ಬೇರೆದವ್ರ 4 ಜನ ಹೇಳ್ಯಾರ ಅಂದ್ರ ಆ ಹೋರಿ ಕಟ್ಟ ಮಕ್ಕಳಲ್ಲ ನಾವು.
ಹಾ ಹಾ ಅಣ್ಣ, ನೀವು ತಮಿಳ್ನಾಡಿನ ಹತ್ರ ಹಬ್ಬ ಹೋರಿ ತರ್ಬೋದಣ್ಣ ಹಬ್ಬ ನೋಡಿ. ನೀವು ಅಲ್ಲಿಂದ ತರ್ತೀರಣ್ಣ, ಯಾವ ರೀತಿ ತರ್ತೀರಂತ?
ಏ ಇಲ್ಲ ಅಣ್ಣ, ನಾವು ಹಬ್ಬ ಗಿಬ್ಬ ನೋಡಿ ಏನು ತರಂಗಿಲ್ಲ ಅಣ್ಣ.
ಹಾ ಹಾ
ನಾವು ಬಸವಣ್ಣ ಚಾಯ್ಸಿಂಗ್ ಆಸೆ ಆತ, ಈ ಬಸವಣ್ಣ ಚಲೋ ಐತೆ ಆ ತಗೊಂಬರೋದಣ್ಣ, ಹಬ್ಬ ಮಾಡ್ಲಿ ಬಿಡ್ಲಿ.
ಹಾ ಹೋರಿ ಮೇಲೆ ನಂಬಿಕೆ ಇಡ್ತೀರಾ?
ಹಾ, ನಂಬಿಕೆ ಐತ್ ನೋಡೋಣ.
ಹಾ ಹಾ
ಹೋರಿ ಮ್ಯಾಗ ಬಿಟ್ರೆ ಮತ್ ಯಾರ ಮ್ಯಾಗ ನಂಬಿಕೆ ಇಡಲ್ಲ ನಾವ್. ಅದ ಅಂದ್ನಲ್ಲ, ದೇವ್ರ ಇದ್ದಂಗ ಅದ.
ಹಾ ಹಾ
ಬಸವಣ್ಣನ ಮ್ಯಾಗ ನಂಬಿಕೆ ಇಡ್ತೇವಿ. ಬಸವಣ್ಣ ನಮಗೆ ಆರ್ಸಿ ಅಂತ ಬಂದಾನ ಇವತ್ನವರ್ಗು.
ಹಾ ಹಾ
ಇಷ್ಟು ಹೋರಿ ಕಟ್ಟಿದ್ರು ಬಸವಣ್ಣನ ಪ್ರೀತಿಯಿಂದ ನಮ್ ಕಡೆ ಹಬ್ಬ ಮಾಡ್ಕೊಂತ ಅದಾನ ಹೊರತು ಯಾರಿಂದ ಇದರಿಂದ ಇಲ್ಲ ಅಣ್ಣ.
ಹ್ಞೂ ಹಾ ಹಾ
ನಮ್ದಣ ಎಲ್ಲಾ ಪ್ರೀತಿ ಅಭಿಮಾನ ವಿಶ್ವಾಸಕ್ಕೋಸ್ಕರ ಇರೋರೆಲ್ಲ. ಆಮ್ಯಾಕ ಎಲ್ಲಾ ಸಣ್ಣ ಹುಡುಗರ ಇರೋರ. ಇದ್ರಾಗ ಏನ ಜಾತಿ ಮತ ಭೇದ ಭಾವ ಅನ್ನೋದು ಏನಿಲ್ಲ ಅಣ್ಣ. ಎಲ್ಲಾ ಕ್ಯಾಶ್ನರ್ ಅದಾವಿ, ಎಲ್ಲಾ ಜಾತಿನರ್ ಅದಾವಣ್ಣ. ಒಂದ ತಾಟ್ನ್ಯಾಗ ಊಟ ಮಾಡ್ತೇವಿ, ಎಲ್ಲಾ ಮಾಡ್ತೇವಿ. ಯಾಕ್ ಮಾಡ್ತೇವೆ ಅಂದ್ರೆ ಎಲ್ಲಾ ಬಸವಣ್ಣನ ಮ್ಯಾಗ ಪ್ರೀತಿ ಅಭಿಮಾನ ಎಲ್ಲಾ. ನಮ್ದ್ರಾಗ ಯಾರ್ಯಾರ ಹೆಂಗ್ ಹೆಂಗ್ ಅದಾರ ಎಲ್ಲಾ ಬಸವಣ್ಣನ ಮ್ಯಾಗ ಪ್ರೀತಿ ಇರೋರಣ್ಣ. ಇದ್ರಾಗ ಯಾರ್ದ ಏನ್ ಇದು ಇಲ್ಲ ಅಣ್ಣ. ಹೋರಿ ಹರಿಯರು ಪ್ರೀತಿಯಿಂದ ಹಿಡಿತಾರೋ, ಹೋರಿ ಮಾಲಕರು ಹೋರಿ ಕಟ್ಟರು ಪ್ರೀತಿಯಿಂದ ಕಟ್ತಾರೋ.
ಹಾ ಹಾ
ನಾವು ಹೋರಿ ಹಿಡಿಯರಿಗೆ ಅವ್ರಿಗೆ ಇವ್ರಿಗೆ ಏನು ಮಾತಾಡಂಗಿಲ್ಲ. ಅವರು ಪ್ರೀತಿ ಅಭಿಮಾನಿಯಿಂದನ ಬಸವಣ್ಣನ ಹಿಡಿಬೇಕಂತ ಬಂದಿರ್ತಾರ. ನಾವು ಅದ ಖುಷಿ ಮಾಡಿರ್ತೇವಿ. ಇವತ್ತ ಯಾರೋ ಹೋರಿ ಕಟ್ಲಿ, ಹೋರಿ ಹಿಡಿಯರಿಗೆ ಅದನ್ ಮಾಡಿದ್ನೆ ಇದನ್ ಮಾಡಿದೆ ಮಾಡಬಾರ್ದು.
ಅದು ಎಲ್ಲಾ ಬಸವಣ್ಣ ಪ್ರೀತಿ ಮೇಲೆ ನಾವು ಬಿಡೋದ ಹೋರಿ ಹಿಡಿಲ್ಲ ಅಂತ ಅಂದ.
ಅವ್ರ ಜೀವ ಬಿಟ್ಟು ಹಿಡಿತಾರ.
ಎಲ್ಲಾ ಜೀವ ಬಿಟ್ಟು ಹಿಡಿಯಾಕ ಕುಂತಿರ್ತಾರ ಅವ್ರ ಪಾಪ ಬಸವಣ್ಣನ ಮ್ಯಾಗ. ಅವ್ರದ್ದು ಒಂದ್ ಪ್ರೀತಿ ಅಭಿಮಾನನ ಅದ. ಯಾಕಂದ್ರ ಹಂಗಿಲ್ಲ ಅಂದ್ರ ಅವ್ರ ಇವತ್ತಿನವರೆಗೂ ಬಸವಣ್ಣ ಮುಟ್ಟಲ್ಲ ಅವ್ರು. ಪ್ರೀತಿ ಅಭಿಮಾನದಿಂದ ಅವ್ರು ಹಿಡಿಯ ಕ್ರೇಜ್ ಅನ್ನೋದು ಒಂದ್ ಕೊಟ್ಟಿರ್ತಾರ ನಮ್ಮ ಹೋರಿ ಹಬ್ಬದಾಗ. ಆ ವಿಶ್ವಾಸಕ್ಕೆ ಅವ್ರು ಹೋರಿ ಹಿಡಿತಾರ. ನಾವು ಬಸವಣ್ಣನ ಏನ್ ಕಟ್ಟಿರ್ತಾವಲ್ಲ ಅದಕ್ಕೆ ಏನು ಧಕ್ಕೆ ಮಾಡಕ್ ಹೋಗ್ಬಾರ್ದು. ನಾವು ಪ್ರೀತಿ ವಿಶ್ವಾಸದಿಂದ ಹೋರಿ ಕಟ್ಟಿರ್ತೇವಿ. ಹೋರಿ ಹಿಡಿದ್ರ ಅವ್ರ ಖುಷಿ, ಹೋರಿ ಹಿಡಿಲಿಲ್ಲ ಅಂದ ನಮ್ಮ ಹೋರಿ ಖುಷಿ. ಒಟ್ ನಮ್ಮ ಹೋರಿ ತಿಂಡಿ ಎಷ್ಟೈತಿ ಅಷ್ಟು ಹೋಗತಿ, ಓಡ್ತೈತಿ. ಇಲ್ಲ ಅಂದ್ರೆ ಹೋರಿ ಹಿಡಿತಾರ. ಅದು ಎಲ್ಲಾ ಪ್ರೀತಿ ಅಭಿಮಾನಿಗಳು ಎಲ್ಲಾ ಮಾಲಕರಿಗೆ ಹೇಳೋದು ಒಂದ, ಹೋರಿ ಹಿಡಿಯೋರ್ಗೆ ಹೊಡೆಬಾರ್ದು, ಏನು ಮಾಡಬಾರ್ದು. ಒಟ್ಟ ನಮ್ ಪ್ರೀತಿ ಅಭಿಮಾನ ಏನೈತಿ ಬಸವಣ್ಣನ ಮ್ಯಾಗ ತೋರಿಸ್ಬೇಕು. ನಮ್ದೇನಿದ್ರು ಹೋರಿ ಬಸವಣ್ಣಪ್ಪ ಹಬ್ಬ ಮಾಡೈತಿ ನಂದು, ಇಲ್ಲಿ ಮಠ ಬಂದು ಈ ಖುಷಿಯಿಂದ ಹಬ್ಬ ಮಾಡೈತಲ್ಲ, ಇಷ್ಟು ನಾಲ್ಕು ಜನ ಗಳಿಸೈತಲ್ಲ ಅನ್ನೋದು ಅಷ್ಟ ಮುಖ್ಯ ನಮ್ಗೆ. ನಾಳೆ ಹೋರಿ ಹಿಡ್ದಾರ ಬಿಟ್ಟಾರ ನಮ್ಗೆ ಏನು ಬೇಡ. ನಮಗೆ ನಾಲ್ಕು ಜನ ಸಂಪಾದನೆ ಮಾಡೈತಪ್ಪ ನಾನು ಬಸವಣ್ಣ ಅಂದ್ರೆ ಅದ ಖುಷಿ ಅಣ್ಣ. ನಮ್ಗೆ ಪ್ರೈಸ್ ಹೊಡೆಯೋದ್ ಬೇಡ, ಏನೇನೋ ಬೇಡ. ಅದ ಪ್ರೀತಿ ಅಭಿಮಾನ ಏನ್ ಇರ್ತೈತ್ ನೋಡ, ಸಾಯ ಒಟ್ಟು ನಮಗೆ ಬಸವಣ್ಣನ ಮ್ಯಾಗ ಅದ ಇರ್ತೈತಿ ಪ್ರೀತಿ ಅಭಿಮಾನ.
ಹಿಡದ ಅಂದ್ರ 1 ಕೆಜಿ ಕೊಬ್ಬರಿ ಹೋಗೈತಿ.
ಅಯ್ಯ ಹೋಗ್ಲಿ ಬಿಡೋಣ, ಅದು ತಲೆ ಕೆಡ್ಸೋಣ. ನಮ್ಮ ಬಸವಣ್ಣನ ಪ್ರೀತಿ ಮ್ಯಾಗ ನಾಲ್ಕು ಜನದ ಭಯ ಬರ್ಬೇಕಣ್ಣ ನಮ್ಮ ಹೋರಿ. ಏನ ನಿಂದ್ ಹಿಡಿದ್ರು ಪರವಾಗಿಲ್ಲ, ನಿನ್ ಹೋರಿ ಈ ತರ ಹಬ್ಬ ಮಾಡೈತಿ ಅಂತ ಒಂದು ಮಾತು ಬಂದ್ಬಿಟ್ರಣ ನಮಗ್ ಯಾವ ಪ್ರೈಸು ಬೇಡ, ಯಾವ ಕೊಬ್ಬರಿನೂ ಬೇಡ, ಏನು ಬೇಡ ಅಣ್ಣ. ನಮ್ ಬಸವಣ್ಣ ನಮ್ ಮನ್ಯಾಗ ಇದ್ರ ಸಾಕ್ ನೋಡೋಣ. ಇನ್ನು 10 ಅಲ್ಲ 1000 ಹಟ್ಟಿ ಹಬ್ಬ ಮಾಡ್ತಾವ ನೋಡೋಣ ನಾವು. ಯಾವ್ದ್ಯಾವ್ದಕ್ಕೂ ತಲೆ ಕೆಡ್ಸೋಣ ಅಲ್ಲ ಹೋರಿ ಹಿಡಿದ್ರು. ಬಸವಣ್ಣ ಬಿಡದ ಹೋರಿ ಹಿಡಕಣ ನಾವು.
ಹೌದೌದು.
ಅವರ ಪ್ರೀತಿ ಅಭಿಮಾನ ಅವ್ರು ಬರೋದ ಅದಕ್ಕ ಹೋರಿ ಹಿಡಿಯಾರ. ಅವ್ರಿಗೆ ನಮ್ ಖುಷಿನ ಅದ, ಹೋರಿ ಹಿಡಿದು ಖುಷಿನ. ಅದ್ರ ಬಗ್ಗೆ ಏನು ತಲೆ ಕೆಡ್ಸೋಣ, ನಾವು ಪ್ರೀತಿ ಅಭಿಮಾನ ಇರೋದು ಬಸವಣ್ಣನ ಮ್ಯಾಗ ಅಷ್ಟೇ.
ಹೋರಿ ಹಬ್ಬ ಸಂಪೂರ್ಣ ಆಗ್ಬೇಕಂದ್ರ ಹೋರಿ ಹಿಡಿಯರ ಬೇಕು.
ಬೇಕಣ್ಣ, ಹೋರಿ ಹಿಡಿಯರ್ ಇಲ್ಲ ಅಂದ್ರ ಹಬ್ಬ ಹಟ್ಟಿ ಹಬ್ಬನ ಅಲ್ಲದ.
ಹೌದೌದೌದು.
ಆ ಹೋರಿ ಹಿಡಿಯರ್ ನಾಲ್ಕು ಜನ ಅದಾರ ಅಂದಾಗ ಹೋರಿ ಹಿಡಿಯರ್ ಹೆಂಗ ಅದಾರ ಹಂಗ ನಮ್ಗೆ ಹೋರಿ ಹಬ್ಬ ಬಿಡಾಕ ಹಂಗ. ನಮ್ದು ಹೋರಿ ಮುಕ್ಕಳಕ್ಕೆ ಮತ್ತಿತ್ತಂದ್ರ ಹೋಗತಿ, ಇಲ್ಲ ಅಂದ್ರೆ ಇಲ್ಲ.
ಇಲ್ಲ ಅಂದ್ರ ಇಲ್ಲ.
ಹೋರಿ ಹಿಡಿಯರು ಖುಷಿನ ಅಣ್ಣ. ಲಾಸ್ಟಿಗೆ ಅದ ಹಂಗ್ ಮಾಡ್ಯಾರ ಹಿಂಗ್ ಮಾಡ್ಯಾರ ಅಂದ ಅವ್ರ ಮ್ಯಾಗ ದ್ವೇಷ ಬೆಳೆಸ್ಬಾರ್ದು.
ಹೌದು, ದ್ವೇಷ ಬೆಳೆಸಿದ್ರ ಹಬ್ಬ ಆಗಲ್ಲ.
ಖುಷಿ ಇರ್ಬೇಕು. ಇಲ್ಲ ಇಲ್ಲ ಅಣ್ಣ, ಖುಷಿ ಬೆಳೆಸ್ಬೇಕಾದ್ರ ಮ್ಯಾಗ ಹೋರಿ ಹಿಡ್ದಾರಪ್ಪ ಇವತ್ತ ನಮ್ ಹೋರಿನ ಇರ್ಲಿ ಬಿಡೋಣ, ಇನ್ನೂ ಒಂದ್ ನಾಲ್ಕು ಹೋರಿ ಹಿಡಿಲಿ ಅಂತ ಖುಷಿ ಪಡ್ಬೇಕಷ್ಟ. ಆದ್ರೆ ಏನಿಲ್ಲ, ಒಂದ್ ಹೋರಿ ಹಿಡಿದ್ರಲ್ಲಪ್ಪ ಇನ್ನೂ ಒಂದ್ ನಾಲ್ಕು ಹೋರಿ ಕಟ್ತವಿ, ಇನ್ನೂ ಒಂದ್ ನಾಲ್ಕು ಹೋರಿ ಹಟ್ಟಿ ಹಬ್ಬ ಮಾಡ್ತವಿ.
ಕಂಟಿನ್ಯೂ ಇದ್ದ
ನಾವು ಬಸವಣ್ಣನ ಮಾತ್ರ ಯಾರನ್ನ ಇದು ಪ್ರೀತಿ ಅಭಿಮಾನ ಒಟ್ಟ ಇದು ಮಾಡಲ್ಲ ಅಣ್ಣ. ನಮ್ಗೆ ಎಷ್ಟರ ಹೋರಿ ಹಿಡಿಲಿ, ಎಷ್ಟರ ಇದು ಮಾಡಿ, ಎಷ್ಟ್ ಹಬ್ಬಕ್ಕರ ಹಿಡಿಲಿ, ಪ್ರತಿ ಒಂದು ಹಬ್ಬಕ್ಕೆ ಹಿಡಿದ್ರು ನಮ್ ಹೋರಿ ನಮ್ ಖುಷಿನ, ನಮ್ ಬಸವಣ್ಣ ನಮ್ ದೇವ್ರ. ಅದ ಪ್ರೀತಿ ಅಭಿಮಾನ ಇರ್ತೈತೆ ಅಣ್ಣ ಸಹಾಯ ಮಠ. ಅದನ್ ಬಿಟ್ರೆ ಏನಿಲ್ಲ ನೋಡೋಣ. ಇದ ನಮ್ಮ ಹೋರಿ ಹಬ್ಬ, ಇದ ಹೋರಿ ಹಟ್ಟಿ ಹಬ್ಬ, ಇದ ನಮ್ಮ ಬಸವಣ್ಣನ ಮ್ಯಾಗ ಪ್ರೀತಿ. ಯಾವ ಜಾತಿ ಭೇದ ಇಲ್ಲದಂದ ಒಂದ ಒಂದ್ ಹಬ್ಬ ಅಂದ್ರೆ ಅದು ನಮ್ ಕರ್ನಾಟಕದಾಗ ಹಾವೇರಿ ಡಿಸ್ಟಿಕ್ ದಾಗ ಅದ ಹಟ್ಟಿ ಹಬ್ಬ, ನಮ್ಮ ಹೋರಿ ಹಬ್ಬ.
ಹೋರಿ ಹಬ್ಬ.
ಈ ಜಾತಿ ಭೇದ ಇಲ್ಲದ ಒಂದ ಹಬ್ಬ ಹಬ್ಬ ಅಂದ್ರೆ ನಮ್ಮ ಹೋರಿ ಹಬ್ಬ. ಯಾವ ಜನನು ಕೊಡೋಣ, ಲಕ್ಷಾಂತರ ಜನ ನೀವು ರೊಕ್ಕ ರೊಕ್ಕ ಕೊಟ್ಟು ಈ ಎಲೆಕ್ಷನ್ ಕರೆಸ್ತಾರ.
ಹೌದು.
ಆದ ನಮ್ ಬಸವಣ್ಣನ ಹಬ್ಬಕ್ಕ ಯಾ ನನ್ನ ಮಗನ್ 1 ರೂಪಾಯಿ ರೊಕ್ಕ ಬೇಡ, ಕೋಟ್ಯಾಂತರ ಜನ ಬರ್ತೈತಿ.
ಹೌದು.
ಕೋಟ್ಯಾಂತರ ಜನ ಬಂದು ನಮ್ ಪ್ರೀತಿ ಅಭಿಮಾನಕ್ಕೆ ಬಸವಣ್ಣನ ಹಬ್ಬ ಮಾಡ್ತೈತಿ. ನಮಗ್ ಬಸವಣ್ಣನ ಪ್ರೀತಿ ಅಷ್ಟೇ ಬೇಕಣ, ಒಂದು ತುತ್ತು ಅನ್ನಲ್ಲ, ಸಹಾಯ ಮಟ್ಟ ಕೂಳ ಅನ್ನ ಹಾಕ್ತೈತಿ ಅದ. ಈ ಬಸವಣ್ಣನ ಬಗ್ಗೆ ಒಂದ್ ಇದು ಮಾಡಂಗಿಲ್ಲ ನಾವು. ಅದ್ ಏನಾದ್ರ ಬೆಕ್ಕದ್ ಮಾಡ್ಲಿ ಅದ, ಇದು ಮಾಡಿದ್ರು ನಮ್ ಬಸವಣ್ಣ ಬಸವಣ್ಣನ ಅದು. ಇದ ನಮ್ಮ ಹೋರಿ ಹಬ್ಬ, ಇದ ನೋಡೋಣ.
ಬೆಳ್ಳಿ ಸಾಮ್ರಾಜ್ಯ ಬಗ್ಗೆ ನೀವು ಇಷ್ಟು ಹೇಳಿದ್ರಿ.
ಹಾ, ಇದ ನೋಡೋಣ, ನಮ್ ಬೆಳ್ಳಿ ಸಾಮ್ರಾಜ್ಯದ ಇದ ನೋಡೋಣ.
ಆಯ್ತಣ್ಣ, ಆಯ್ತು. ನಿಮ್ಮ ಮಾಹಿತಿಗೆ ಧನ್ಯವಾದಗಳು.
ಹಾ, ಓಕೆ ಅಣ್ಣ, thanks ಅಣ್ಣ.
ಅಣ್ಣಾರು ಬಹಳ ದೂರದಿಂದ ಬಂದು ನಮ್ಮ ಹೋರಿದ ಇಂಟರ್ವ್ಯೂ ತಗೊಂಡಾರ, ಸಂದರ್ಶನ ಮಾಡ್ಯಾರ. ಅಣ್ಣಾರಿಗೆ ಇದೇ ತರ ಎಲ್ಲಾರು ಸಪೋರ್ಟ್ ಮಾಡ್ರಿ, ಅವ್ರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಯಾವುದೇ ಜಾತಿ ಭೇದ ಭಾವ ಇಲ್ದಂಗೆ ಅವರು ಎಲ್ಲಾ ಹೋರಿಗಳದು ಸಂದರ್ಶನ ಮಾಡ್ಲಿ. ಇದೇ ತರಾನ ಬಡವ್ರು ಹೋರಿ, ಸಣ್ಣರು ದೊಡ್ಡವರು ಅಂದೇ ಯಾವುದೇ ಇದು ನೋಡ್ದೆ ಎಲ್ಲಾ ಹೋರಿಗಳದು ಒಂದು ಇದು ಮಾಡ್ರಿ, ಸಂದರ್ಶನ ಕೊಡ್ರಿ. ಇವ್ರು ಅಣ್ಣಾರ್ದ ಯೂಟ್ಯೂಬ್ ಚಾನಲ್ ಬಂದ್ಬಿಟ್ಟು hori abhimanigalu ಅಂತಂದು ಯೂಟ್ಯೂಬ್ ಚಾನಲ್ ಐತಿ, ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ,
ಶೇರ್ ಮಾಡ್ರಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಜೈ ಹೋರಿ ಹಬ್ಬ.